ಆತ್ಮೀಯ ವೀಕ್ಷಕರೇ, sudhanva kannada channelಗೆ ಸ್ವಾಗತ. ಇಂದು ನಮ್ಮ sudhanva kannada channel ಒಬ್ಬ ಹೊಸ ಅತಿಥಿಯೊಂದಿಗೆ ತಮ್ಮ ಮುಂದೆ ಬಂದಿದೆ ಅಂತ ಹೇಳ್ಬೋದಾಗಿದೆ. ವಿಜ್ಞಾನಿಯಾಗಬೇಕು, ವೈದ್ಯನಾಗಬೇಕು, ಇಂಜಿನಿಯರ್ ಆಗಬೇಕು ಅಂತಕ್ಕಂಥ ಅನೇಕ ಕನಸುಗಳನ್ನು ಹೊಂದಿರುವಂಥ ವಿಶೇಷ ವ್ಯಕ್ತಿಯು, ಆದರೆ ಅವರು ಅರಸಿ ಬಂಥ ವೃತ್ತಿ ಅಂತಂದರೆ ಅದು ಶಿಕ್ಷಕ ವೃತ್ತಿಯಾಗಿದೆ. ಆ ಶಿಕ್ಷಕ ವೃತ್ತಿಯಲ್ಲಿನೇ ಒಬ್ಬ ಜನಮೆಚ್ಚಿದ ಶಿಕ್ಷಕರಾಗಿ, ಆದರ್ಶ ಶಿಕ್ಷಕರಾಗಿ, ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕರಾಗಿ ನಮ್ಮ ಸುತ್ತಮುತ್ತಲಿನ ಅನೇಕ ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿರ್ತಕ್ಕಂಥ ಒಬ್ಬ ವಿಶೇಷ ವ್ಯಕ್ತಿಯ ಪರಿಚಯವನ್ನು ಇವತ್ತು ನಮ್ಮ sudhanva kannada channel ಮಾಡ್ತಾ ಇದೆ. ಈ ಒಂದು ಹೊಸ ಪ್ರಯತ್ನಕ್ಕೆ ತಮ್ಮೆಲ್ಲರ ಸಹಕಾರ ಮೊದಲಿನಂತಿರಲಿ. ಯಾರು ಈ ವಿಡಿಯೋನ ನೋಡ್ತಾ ಇದ್ರಿ, ಶೇರ್ ಮಾಡ್ರಿ ಮತ್ತು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ನಮ್ಮ ಚಾನಲ್ನ ಅಂತ ಹೇಳ್ತಾ, ಇವತ್ತು ಆ ಹೊಸ ವಿಶೇಷ ಅತಿಥಿ ತಮ್ಮ ಮುಂದೆ ಇದ್ದಾರೆ. ಅವ್ರ ಹೆಸರು ಸುಧೀಂದ್ರ ದೇಸಾಯಿ ಅಂತ. ಇವರು ಮೂಲತಃ ಸಂಕನೂರ್ ಗ್ರಾಮದವರು. ವೃತ್ತಿಯಲ್ಲಿ ಶಿಕ್ಷಕರಾಗಿರ್ತಕ್ಕಂಥ ಇವರು ಪ್ರಸ್ತುತವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅರಸನಕೇರಿ, ಕೊಪ್ಪಳ ಜಿಲ್ಲೆಯಲ್ಲಿ ಬರ್ತಾ ಇದೆ. ಇಲ್ಲಿ ಇವರು ತಮ್ಮ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಶಿಕ್ಷಕ ವೃತ್ತಿ ಅಂತಕ್ಕಂಥದ್ದು ಒಂದು ವಿಶೇಷವಾಗಿರ್ತಕ್ಕಂಥ ವೃತ್ತಿ ಅಂತಲೇ ಹೇಳ್ಬೋದಾಗಿದೆ. ಆದರೆ ಶಿಕ್ಷಕ ವೃತ್ತಿಯಲ್ಲಿನೇ ಇವರು ಯಾಕೆ ವಿಶೇಷತೆ ಆಗಿದ್ದಾರೆ ಅಂತಕ್ಕಂಥದ್ದು ಇವತ್ತಿನ ವಿಷಯ ಆಗಿದೆ. ಕೇವಲ ಶಿಕ್ಷಕರಾದವರು ಮಕ್ಕಳನ್ನ ಗುರುತಿಸಿ ಪಾಠವನ್ನ ಮಾಡಿ ಅವರ ಕೈಯಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳು ದೊಡ್ಡ ದೊಡ್ಡ ಸ ವ್ಯಕ್ತಿಗಳಾಗಿ ಸಾಧನೆ ಮಾಡೋದು ನಾವೆಲ್ಲರೂ ನೋಡ್ತೀವಿ. ಆದರೆ ಅಂಥ ಮಕ್ಕಳಿಗೆ ಆಗುವಂಥ ತೊಂದರೆಗಳನ್ನು ಗುರುತಿಸಿ ತಮ್ಮ ಮಕ್ಕಳಂತೆ ತಮ್ಮ ಮನೆಯಲ್ಲಿ ಇಟ್ಕೊಂಡು ಅವರಿಗೆ ಅಭ್ಯಾಸಕ್ಕೆ ಏನು ಬೇಕು, ತೊಂದರೆಗಳಾದಾಗ ಅವರಿಗೆ ಸ್ಪಂದಿಸಿ ಆ ಗುಣದಿಂದ ಇವರು ಜನಮೆಚ್ಚಿದ ಶಿಕ್ಷಕರು, ಒಬ್ಬ ಆದರ್ಶ ಶಿಕ್ಷಕರು ಅಂತಲೇ ಹೇಳ್ಬೋದಾಗಿದೆ. ಅಂತಹ ಆದರ್ಶ ಶಿಕ್ಷಕರು ಬೆಳೆದು ಬಂದಿರುವಂಥ ರೀತಿ, ಒಬ್ಬ ಖಾಸಗಿ ಶಾಲಾ ಶಿಕ್ಷಕರಾಗಿದ್ದಾಗ ಅವರು ಕಂಡಿರ್ತಕ್ಕಂಥ ಜೀವನದ ಅನುಭವಗಳು, ಈಗ ಅವರು ಸರ್ಕಾರಿ ವೃತ್ತಿಯಲ್ಲಿ ಇದ್ದಾಗಿನ ಅನುಭವಗಳು, ಅವರು ಯಾವ ರೀತಿ ತಮ್ಮ ಅನುಭವಗಳ ಮೂಲಕ ಮಕ್ಕಳನ್ನ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಅವರು ಯಾವ ರೀತಿ ಮಕ್ಕಳನ್ನ ಬೆಳೆಸ್ತಾರೆ ಅನ್ನೋದು ಇವತ್ತಿನ ಒಂದು ವಿಷಯವನ್ನ ನಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಅವ್ರು ಬಂದಿದ್ದಾರೆ. ಅವರನ್ನ ನಮ್ಮ ತಮ್ಮೆಲ್ಲರ ಪರವಾಗಿ ನಾವು ಸ್ವಾಗತವನ್ನ ಮಾಡೋಣ, ಕೋರೋಣ. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಸ್ವಾಗತ ಮೇಡಮ್.
ಮೂಲತಃ ಸಂಕನೂರ್ ಗ್ರಾಮದವರಾಗಿರ್ತಕ್ಕಂಥ ತಾವು ಈ ಶಿಕ್ಷಕ ವೃತ್ತಿಯನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಶಿಕ್ಷಕ ವೃತ್ತಿ ಯಾಕೆ ಆಯ್ಕೆ ಮಾಡ್ಕೋಬೇಕಂತ ನೀವು ಪೀಠಿಕೆಯಲ್ಲಿ ಹೇಳಿದಂತೆ ನಾನು ಇಂಜಿನಿಯರ್ ಆಗಬೇಕು, ಏನೋ ದೊಡ್ಡ ಹುದ್ದೆ ಪಡಿಬೇಕು ಅಂತಕ್ಕಂಥ ಆಸೆ ಹೊಂದಿದ್ದೆ ನಿಜ. ಆದರೆ ಕೆಲವಾರು ಕಾರಣಗಳಿಂದ ಹಾಗೂ ನನ್ನ ಅವಾಗಿನ ನಾನು ಹೈಸ್ಕೂಲ್ನಲ್ಲಿ ಓದಬೇಕಾದಾಗ ನನ್ನ ಅಚ್ಚುಮೆಚ್ಚಿನ ಶಿಕ್ಷಕರಾದಂಥ ಶ್ರೀ ರಂಗನಾಥ್ ಕೊಳ್ಳಿ ಅಂತಕ್ಕಂಥವ್ರು ನನ್ನ ಕ್ಲಾಸ್ ಟೀಚರ್ ಆಗಿದ್ದರು. ನನ್ನ ಬಗ್ಗೆ ಭಾಳ ಅಭಿಮಾನ ಹೊಂದಿದ್ರು ಅವರು. ಅವ್ರ ಬಾಯಲ್ಲಿ ಏನು ನುಡಿಸ್ತೇನೋ, ನೀನು ಡಿಪ್ಲೊಮಾ ಮಾಡಬೇಡ, ಯಾವುದಕ್ಕೂ ಹೋಗಬೇಡ, ಟೀಚರ್ದು ಟ್ರೈನಿಂಗ್ ಹೋಗು, ಮುಂದೆ ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ ಆಗ್ತೀಯ ಅಂತ ಅವತ್ತೇ ಆಶೀರ್ವಾದ ಮಾಡಿದರು. ಹಾಗಾಗಿ ಸರ್ ಒಂದು ಹೇಳಿಕೆನ, ಯಾಕಂದ್ರೆ ನಾನು ಟೀಚರ್ ಹುದ್ದೆಗೆ ಹೋಗ್ಬೇಕಾದ್ರೆ ಏನು ಮಾಡ್ಬೇಕು ಅನ್ನೋದು ಇನ್ನೂ ನಾನು ಹತ್ತನೇ ಕ್ಲಾಸ್ ಪಾಸ್ ಆದಾಗ ಗೊತ್ತಿದ್ದಿಲ್ಲ. ಆ ಸರ್ ಒಂದು ಅಭಿಪ್ರಾಯದ ಮೇರೆಗೆ ನಾನು ಇಳಕಲ್ ಕಾಲೇಜಿನಲ್ಲಿ ಪಿ ಯು ಸಿ ಮಾಡಿ, ಪಿ ಯು ಸಿ ನಂತರ ಇಂಟರ್ನ್ಶಿಪ್ ಕೋರ್ಸ್ ಅಂತೇಳಿ ಆರು ತಿಂಗಳ ಶಿಕ್ಷಕ ತರಬೇತಿ ಕೋರ್ಸನ್ನು ಮಾಡಿದೆ. ಮಾಡಿ ಮುಂದೆ ಪದವಿಯನ್ನು ಮುಗಿಸಿದೆ, ಬಿ ಎಡ್ ಡಿಗ್ರಿಯನ್ನು ಮುಗಿಸಿದೆ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಬಿ ಎ ಫೈನಲ್ ಮುಗಿದ ತಕ್ಷಣವೇ ನನಗೆ ಖಾಸಗಿ ಶಾಲೆಯಲ್ಲಿ ನೇಮಕಾತಿ ಆಯಿತು, ಗಾಂಧಿ ಸ್ಮಾರಕ ಶಿಕ್ಷಣ ಸಂಸ್ಥೆ ಅಂತಂದು ಮಾನ್ವಿ ತಾಲೂಕಿನಲ್ಲಿ. ಅದು ನನಗೊಂದು ಉತ್ತಮವಾದಂಥ ಮೆಟ್ಲಾಯಿತು ನನ್ನ ಒಂದು ವೃತ್ತಿ ಜೀವನಕ್ಕೆ. ಆಗಿದ್ದಂಥ ನಮ್ಮ ಹೆಡ್ ಮಿಸ್ಸಸ್ ದಿವಂಗತ ಸಂಪತ್ ಕುಮಾರಿ ಮೇಡಮ್ ಅವರು ನನಗೆ, ನಮ್ಮ ಶಾಲೆಯಲ್ಲಿ ಗ್ರ್ಯಾಜುಯೇಟ್ ಆದ್ರೆ ನೀವು ಒಬ್ಬರೇ ಇದ್ದೀರಿ, ಹಾಗಾಗಿ ನೀವು ಆರು ಏಳನೇ ತರಗತಿಗೆ ಇಂಗ್ಲೀಷ್ ಪಾಠ ಬೋಧನೆ ಮಾಡಬೇಕಂತ ನನಗೆ ಹಾಕಿದರು. ಆದರೆ ನನಗೆ ಇಂಗ್ಲೀಷೇ ಬರ್ತಿದ್ದಿಲ್ಲ. ನಾನು ಡಿಗ್ರಿ ಮುಗಿಸೀನಿ ಅಂದರೂ ಸಹಿತ ನನಗೆ ಇಂಗ್ಲೀಷ್ ಗ್ರಾಮರೇ ಗೊತ್ತಿದ್ದಿಲ್ಲ. ನನಗೊಂಥರ ಅದು ಕಬ್ಬಣ ಕಡಲೆ ನನಗೇ ಆಗಿತ್ತು. ಯಾಕೆ ನಾನು ಹೈಸ್ಕೂಲ್ನಲ್ಲಿ ಪ್ರೈಮರಿ ಓದಬೇಕಾದಾಗ ಇಂಗ್ಲೀಷ್ ಟೀಚರೇ ನಮ್ಗೆ ಮೊದಲನೇ ಶತ್ರು ಆಗಿರ್ತಿದ್ರು. ಆ ರೀತಿ ಹೊಡೆತ ತಿಂದು ಅಳೆದ್ರೂ ನನಗೆ ಗ್ರಾಮರ್ ಬರ್ತಿದ್ದಿಲ್ಲ. ಅದ್ರ ಕೊನೆಗೆ ಇಲ್ಲಿ ಅನಿವಾರ್ಯ ಆಯಿತು. ಯಾಕಂದ್ರೆ ಒಂದು ಜಾಬಿಗೆ ಸೇರಿದಾಗ ಅದ್ರ ಮುಖ್ಯಸ್ಥರು ಏನು ಹೇಳ್ತಾರೆ ಅದನ್ನು ಕೇಳಲೇಬೇಕು. ಅದು ಖಾಸಗಿ ಶಾಲೆ ಆಗಿರೋದ್ರಿಂದ ನಮ್ಮ ಮೇಡಮ್ ಅವ್ರು ಹೇಳ್ದಂತೆ ಒಪ್ಪಿಕೊಂಡೆ. ಒಪ್ಕೊಂಡಾಗ ಅಳುಕಿನಿಂದ ಒಪ್ಕೊಂಡೆ ಅದನ್ನು. ಒಂಥರ ನನಗೆ ಒತ್ತಾಯದ ಮಾಘ ಸ್ನಾನ ಅಂತಾರಲ್ಲ, ಚಳಿಯಲ್ಲಿ ಹೆಂಗೆ ತಣ್ಣೀರು ಸ್ನಾನ ಮಾಡಂತಾರಲ್ಲ, ಆ ರೀತಿ ನನಗೆ ಒತ್ತಾಯದ ಮಾಘ ಸ್ನಾನ ಆಯಿತು. ಆದರೂ ಒಂಥರ ಅದನ್ನು ಚಾಲೆಂಜಾಗಿ ತೊಗೊಂಡೆ, ಮಾಡಬೇಕು ಅಂತೇಳಿ. ಹಲವಾರು ಸೀನಿಯರ್ ಶಿಕ್ಷಕರಿಂದ ಒಂದು ಅಭಿಪ್ರಾಯ ತೊಗೊಂಡು ಮಾಡ್ತಾಯಿದ್ದೆ. ಈ ಇಂಗ್ಲೀಷ್ ಗ್ರಾಮರೇ ಕಲಿಬೇಕಂತಕ್ಕಂಥದ್ದು ಯಾಕೆ ಬಂತು ಅಂತಂದರೆ, ನನಗೆ ನಾನು ಖಾಸಗಿ ಶಾಲೆಯಲ್ಲಿ ಅದು ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸ್ಬೇಕಾದಾಗ ನಮ್ಮ ತಂದೆ ಬಿ ಡಿ ಒ ಆಫೀಸ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ಬಿ ಡಿ ಒ ಕ್ವಾರ್ಟರ್ಸ್ನಲ್ಲಿ ನಾವು ಕ್ವಾರ್ಟರ್ಸ್ನಲ್ಲಿ ಇದ್ದಾಗ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಕ್ವಾರ್ಟರ್ಸ್ನಲ್ಲಿರ್ತಕ್ಕಂಥ ಮಕ್ಕಳನ್ನ ದಿನ ಸಾಯಂಕಾಲ ಅವ್ರನ್ನ ಮನೆಯಲ್ಲಿ ಕೂರಿಸ್ಕೊಂಡು ಅವ್ರಿಗೆ ಪಾಠ ಮಾಡ್ತಿದ್ದೆ. ಅದರಲ್ಲಿ ಹೈಸ್ಕೂಲ್ ವಿದ್ಯಾರ್ಥಿಗಳು ಇದ್ದರು. ಹೈಸ್ಕೂಲ್ ವಿದ್ಯಾರ್ಥಿ ಒಂದಿನ ಒಂದು ಸಮಸ್ಯೆನ ತೊಗೊಂಬಂದ. ಅದು ಹೆಂಗೋ ಅಲ್ಲಿ ಇಲ್ಲಿ ನಾವು ರೊನಾಲ್ಡ್ ಮಾರ್ಟಿನ್ ಬುಕ್ ಅದನ್ನು ನೋಡ್ಕೊಂಡು ಒಂದು ಆ ಸಮಸ್ಯೆಗೆ ಪರಿಹಾರ ಹುಡುಕಿ ಕೊಟ್ಟೆ ಅವನಿಗೆ. ಹುಡುಕಿ ಕೊಟ್ಟಾಗ ಮರುದಿವ್ಸ ಮುಂಜಾನೆ ಹೋಗಿ ಆ ಶಾಲೆಗೆ ಆ ಹೋಮ್ವರ್ಕ್ ಕೊಟ್ಟಂಥ ಶಿಕ್ಷಕರು ಕೇಳ್ಯಾರ, ಹೋಮ್ವರ್ಕ್ ಮಾಡ್ಕೊಂಬಂದಿರ ಅಂತಂದು. ಅದೇನೋ ತಪ್ಪಾಗಿತ್ತಂತ. ತಪ್ಪಾಗಿದ್ದು ಆ ಮಾಸ್ಟ್ರು ಆ ಮಕ್ಕಳ ಎದುರಿಗೆ ಒಂಥರ ನನಗೆ ಅವಮಾನ ರೀತಿಯಲ್ಲಿ ಮಾತಾಡಿದ. ಏ ಅವ್ರು ಪ್ರೈಮರಿ ಸ್ಕೂಲ್ ಟೀಚರ್ಲೇ, ಅವ್ರಿಗೇನು ಗ್ರಾಮರ್ ಬರ್ತದ ಅಂತಂದು ಮಾತಾಡಿದ್ದಕ್ಕಾಗಿ ಆ ಮಗು ಸಾಯಂಕಾಲ ಬಂದಾಗ ಅವೆಲ್ಲ ಹುಡುಗರು ನನಗೆ ಅಣ್ಣನಂತ ಕರಿತಿದ್ರು. ಅಣ್ಣ ನಮ್ಮ ಸರ್ ಹಿಂಗಂದ್ರಣ್ಣ ಅಂತ ಸಾಯಂಕಾಲ ಏನಂದ್ರಪ್ಪ, ಏ ಅವ್ರು ಪ್ರೈಮರಿ ಸ್ಕೂಲ್ ಟೀಚರ್ಲೇ, ಅವ್ರಿಗೇನು ಗ್ರಾಮರ್ ಬರ್ತಲ್ಲ, ಅಲ್ಲೇನು ಹೇಳ್ಸ್ಕೊತೀರಿ ನೀವು ಅಂತಂದ್ರಣ್ಣ. ಭಯಂಕರ ಸಿಟ್ಟು ಬಂದ್ಬಿಡ್ತು ನನಗೆ. ಸಿಟ್ಟು ಬಂದು ಸೀದಾ ಅವ್ರ ಮನೆಗೆ ಹೋದೆ. ಅವ್ರ ಮನೆಗೆ ಹೋಗಿ, ಇಲ್ಲ ಅವ್ರ ಹೆಸರು ಹೇಳೋದು ಬೇಡ, ಈಗ ಒಳ್ಳೆಯ ಆತ್ಮೀಯ ಸ್ನೇಹಿತರಾಗ್ಯಾರ ಈಗ ಅವ್ರು ನನಗೆ.
ಅವರು ಮನೆಗೆ ಹೋಗಿ ಅವ್ರ ಹೆಸರಿಡದೆ ಕರೆದೆ, ಸೀನಿಯರ್ ಅವರು ಟೀಚರು, ನಾನಿನ್ನೂ ಆಗಿನ್ನ ಅಂಬೆಗಾಲಿಡ್ತಕ್ಕಂಥ ಕೂಸಿದ್ದಂಗಿದ್ದೆ. ಕರೆದಾಗ, ಏ ಏನು ದೇಸಾಯಿ ಹೆಂಗೆ ಮಾತಾಡ್ತೀನಿ ನೀನು ಅಂದರು. ನೀವು ಹೆಂಗೆ ಮಾತಾಡ್ತೀರ? ಒಬ್ಬ ಶಿಕ್ಷಕರಾಗಿ ಇನ್ನೊಬ್ಬ ಶಿಕ್ಷಕರ ಬಗ್ಗೆ ಅವಹೇಳನ ಮಾಡಬಾರ್ದು. ನೀವು ಮೊದಲು ಹುಟ್ಟೀರಿ ಅಂತಂದು ಹೈಸ್ಕೂಲ್ ಟೀಚರ್ ಆಗಿರ್ಬೋದು, ಇನ್ನೊಂದು ಆಗಿರ್ಬೋದು. ನಾನು ಲೇಟಾಗಿ ಹುಟ್ಟಿ ಅಂತ ಈಗ ಇನ್ನೂ ಅಂಬೆಗಾಲು ಇಡ್ತಾ ಇದ್ದೀನಿ, ಕಲಿತೀನಿ, ಮಾಡ್ತೀನಿ ಸರ್, ಹಾಗೆಲ್ಲ ಮಾತಾಡ್ಬಾರ್ದು ಮಕ್ಕಳು ಎದುರಿಗೆ ಅಂತ ಅವ್ರಿಗೆ ಒಂದು ಚಾಲೆಂಜ್ ಮಾಡಿ ಬಂದೆ ನಾನು. ಸಿಟ್ಟು ಭಯಂಕರ ಬಂದ್ಬಿಟ್ಟಿತ್ತು. ನೋಡಿರಿ ಸರ್, ಇನ್ನು ಆರು ತಿಂಗಳಲ್ಲಿ ಮಾನ್ವಿ ಪಟ್ಟಣದಲ್ಲಿ ಇಂಗ್ಲೀಷ್ ಗ್ರಾಮರ್ ಯಾರು ಚಲೋ ಹೇಳ್ತಾರ ಅಂದರೆ ಸುಧೀಂದ್ರ ದೇಸಾಯಿ ಅಂತ ನನ್ನ ಹೆಸರು ಬರಲಿಲ್ಲ ಅಂದರೆ ಆರು ತಿಂಗಳಾಗಿಂದ ನಿನ್ನ ಮನೆ ಮುಂದೆ ಬಂದು ನನ್ನೆಲ್ಲ ಒರಿಜಿನಲ್ ಸರ್ಟಿಫಿಕೇಟ್ ಹರಿದು ನಿನ್ನ ಮನೆ ಗಟರದಾಗ ಹಾಕಿ ಮಾನ್ವಿ ಬಸ್ ಸ್ಟ್ಯಾಂಡಲ್ಲಿ ಹಮಾಲಿ ಮಾಡ್ತೀನಿ ಅಂತ ಹೇಳಿದ್ದೆ. ಆ ರೀತಿ ನಾನು ಚಾಲೆಂಜ್ ಮಾಡಿ ಬಂದಿದ್ದೆ. ಚಾಲೆಂಜ್ ಏನೋ ಸಿಟ್ಟಿನಾಗ ಮಾಡಿ ಬಂದೆ. ಆನಂತರ ಮಾರ್ಗ ಹೆಂಗಿದು ಅಂತಂದು ಆಮೇಲೆ ನಾನು ಈ ಡಿಗ್ರಿ ಮಾಡಬೇಕಾದಾಗ ಯೂನಿವರ್ಸಿಟಿ ಲೆವೆಲ್ ಕ್ರಿಕೆಟ್ ಪ್ಲೇಯರ್ ಆಗಿದ್ದೆ, ಫಾಸ್ಟ್ ಬೌಲರ್ ಆಗಿದ್ದೆ ನಾನು. ಮಾನ್ವಿಲಿ ಬಂದಾಗ ಸಂಡೇಗೊಮ್ಮೆ ನಾವು ನಾವು ಹಲವಾರು ಫ್ರೆಂಡ್ಸ್ ಕೂಡಿ ಕ್ರಿಕೆಟ್ ಆಡ್ತಿದ್ವಿ. ಅದ್ರೊಳಗೆ degree college lecture part time ಇದ್ದರು ಅವರು. ಅವರು ಹೆಚ್ಚು ಕಡಿಮೆ ನಮ್ಗಿಂತ ಒಂದು ವರ್ಷ ಎರಡು ವರ್ಷ ದೊಡ್ಡೋರು ಇದ್ರು ಅಷ್ಟೇ, ಅವರು ಬರ್ತಿದ್ರು. ಹೀಗಾಗಿ ಅದರಲ್ಲಿ ಒಬ್ಬರು ಅಲ್ಲಾವುದ್ದೀನ್ ಸಾಗರ್ ಅಂತ ಮುಸ್ಲಿಂ ಸರ್ ಒಬ್ಬರು ಒಳ್ಳೆ ಆತ್ಮೀಯರು ನನಗೆ. ಅವರು ಇಂಗ್ಲೀಷ್ನಲ್ಲಿ ಗೋಲ್ಡ್ ಮೆಡಲಿಸ್ಟ್ ತೊಗೊಂಡಿದ್ರು ಎಮ್ ಎದಲ್ಲಿ ಅವರು. ಹಾಗಾಗಿ ಅವ್ರಿಗೆ ನಾನು ಹೇಳಿದೆ, ಸರ್ ದಯವಿಟ್ಟು ನನಗೆ ಒಂದಿಷ್ಟು ಇಂಗ್ಲೀಷ್ ಗ್ರಾಮರ್ ಕಲಿಸ್ಬೇಕ್ರಿ. ಏ ದೇಸಾಯಿ, ನೀನು ಟೀಚರ್ ಆಗಿದ್ದಿ, ನಿನಗೇನು ಕಲಿಸ್ಬೇಕಪ್ಪ ನಾನು ಅಂದ್ರೆ ಅವರು. ಇಲ್ಲ ಸರ್, ನನಗೆ ಬೇಕೇ ಬೇಕು, ಗ್ರಾಮರ್ ಬೇಕು ನನಗೆ. ಒಂದು ತಿಳ್ಕೊರಿ, ಗ್ರಾಮರ್ ಒಳಗೆ ನಾನು ಶೂನ್ಯ, ಒಂದು ಏನೂ ಗೊತ್ತಿಲ್ಲ ನನಗೆ. ಹಂಗಾಗಿ ನನಗೆಲ್ಲ ಮೂಲಾಕ್ಷರದಿಂದ ನನಗೆ ಕಲಿಸೋದು ಹೋಗ್ಬೇಕು ನೀವು ಅಂದೆ. ಅವರು ಟೈಮ್ ಇಲ್ಲ ಸರ್ ನನಗೆ ಅಂದರು. ಟೈಮ್ ಇಲ್ಲ, ಹೆಂಗಾರ ಹೊಂದಿಸ್ಕೊಡ್ರಿ ಅಂದೆ. ಯಾಕಂದ್ರೆ ಅವರು ಟ್ಯೂಷನ್ ಮಾಡ್ತಿದ್ರು, ಅವರು ಬ್ಯಾಚುಲರ್ ಇದ್ದರು, ನಾನು ಬ್ಯಾಚುಲರ್ ಇದ್ದೆ. ನೀವು ಯಾವಾಗ ಫ್ರೀ ಇರುತ್ತೆ ಅಂದ್ರೆ ಅಷ್ಟೊತ್ತಿಗೆ ಬರ್ತೀನಿ ಸರ್ ಅಂದೆ. ಒಂಬತ್ತು ಗಂಟೆ ನಂತರ ಬರ್ರಿ ಹಂಗಾರ ಅಂದರು. ಹ್ಞೂ ಸರ್ ಅಂತ ಊಟ ಮಾಡಿ ಸೈಕಲ್ ತೊಗೊಂಡು ಅವ್ರ ಮನೆಗೆ ಹೋಗ್ತಿದ್ದೆ. ಒಂಬತ್ತರಿಂದ ಹನ್ನೊಂದುವರೆ ಹನ್ನೆರಡರ ತನಕ ಇಬ್ಬರು ಕುತ್ಕೊಂಡು ಅವ್ರು ನನಗೆ ಗ್ರಾಮರ್ ಹೇಳ್ತಿದ್ರು. ಸಣ್ಣ ಹುಡುಗರಂಗೆ ಶಾಲೆ ಮಕ್ಕಳಂಗೆ ನಾನು ರಾತ್ರಿ ಅವ್ರ ರೂಮ್ನಲ್ಲಿ ಮಕ್ಕಳಂಗೆ ಕೂತ್ಕೊಂಡು ಇಂಗ್ಲೀಷ್ ಗ್ರಾಮರ್ ಕಲಿತೆ. ಹನ್ನೆರಡು ಗಂಟೆ ಮನೆಗೆ ಸೈಕಲ್ ತೊಗೊಂಡು ರಾತ್ರಿ ಹೋದ ನಂತರ ಎರಡು ಗಂಟೆ ತನಕ ಕುತ್ಕೊಂಡು ಅವ್ರು ಕೊಟ್ಟಂಥ ಹೋಮ್ವರ್ಕ್ ಮಾಡ್ತಿದ್ದೆ. ಒಂಥರ ಅದನ್ನು ಅಗದಿ ಅದನ್ನು ತದೇಕ ಚಿತ್ತದಿಂದ ನಾನು ಅದನ್ನು ಗ ಅವ್ರು ಹೇಳೋದನ್ನು ಗಮನಿಸ್ತಿದ್ದೆ. ಒಟ್ಟು ಅದನ್ನು ನಾನು ಇಂಗ್ಲೀಷ್ ಗ್ರಾಮರ್ಲೇ ಪರ್ಫೆಕ್ಟ್ ಆಗಬೇಕು, ಇಲ್ಲ ಹಮಾಲಿ ಮಾಡೋದು ಹತ್ತದ ನನಗಂತಕ್ಕಂಥ ಭಯನೂ ಇತ್ತು ನನಗೆ. ಹೀಗಾಗಿ ಅದನ್ನು ಭಾಳ ಶ್ರದ್ಧೆಯಿಂದ ಕಲಿತೆ. ಮರುದಿವಸ ಮುಂಜಾನೆ ನಾನು ಅವತ್ತೇನು ಕಲ್ತಿರ್ತೀನಿ, ಮರುದಿವ್ಸ ಶಾಲೆಗೆ ಹೋದಾಗ ಆ ಮಕ್ಕಳಿಗೆ ಅದನ್ನು ಪಾಠ ಹಾಕ್ತೆ.
ಹ್ಮ್.
ನಾನೇನು ಕಲ್ತಿರ್ತೀನಿ ಆ ಮಕ್ಕಳಿಗೆ ಕಲಿಸ್ತಾ ಬಂದೆ. ಹೀಗಾಗಿ ನನ್ನೊಟ್ಟಿಗೆನೇ ಆ ಮಕ್ಕಳು ಸಹಿತ ಇಂಗ್ಲೀಷ್ ಗ್ರಾಮರಲ್ಲಿ ಪರ್ಫೆಕ್ಟ್ ಆಗ್ತಾ ಬಂದರು. ಈ ರೀತಿಯಾಗಿ ನಾನು ಇಂಗ್ಲೀಷ್ ಗ್ರಾಮರ್ ಜರ್ನಿ ಮುಂದುವರಿತು. ಅದು ನನಗೆ ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದೆ, ಒಳ್ಳೆಯ ಶಿಷ್ಯರನ್ನ ಸಂಪಾದಿಸಲಿಕ್ಕೆ ಹಾದಿಯಾಗಿದೆ. ಯಾಕಂದರೆ ನನಗೆ ಕಬ್ಬಿಣ ಕಡಲೆ ಆಗದಂಥ ಇಂಗ್ಲೀಷು ನನ್ನ ಕೈಯಾಗ ಓದ್ತಕ್ಕಂಥ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾನು ಭಾಳ ಸ್ಟ್ರಿಕ್ಟಾಗಿ ಮಕ್ಕಳಿಗೆ ಕಲಿಸ್ತಾ ಇದ್ದೆ. ಸಾಕಷ್ಟು ಹೋಮ್ವರ್ಕ್ ಕೊಡ್ತಿದ್ದೆ. ಈಗೆಲ್ಲ ಅವ್ರು ನೆನೆಸ್ಕೊಳ್ತಾರೆ. ಈಗ ಮಕ್ಕಳು ಎಲ್ಲೋ ಡಿಗ್ರಿ ಕಾಲೇಜ್ ಪ್ರಿನ್ಸಿಪಲ್ರಾಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಹೈಸ್ಕೂಲ್ ಟೀಚರ್ಸ್ ಆಗಿದ್ದಾರೆ, ಕಂದಾಯ ಇಲಾಖೆಯಲ್ಲಿ ಎಫ್ ಡಿ ಎಗಳಾಗಿದ್ದಾರೆ. ಏನೆಲ್ಲ ಆದರೂ ಸಹಿತ ಅವರು ಈಗ ನಾನು ನನ್ನ ಸೇವೆ ಇಲ್ಲಿಗೆ ಮೂವತ್ತೈದು ವರ್ಷ ಆಯಿತು.
ಐದು ವರ್ಷ ಖಾಸಗಿ ಶಾಲೆ, ಈಗ ಮೂವತ್ತನೇ ವರ್ಷ ನಡೀತಾ ಇದೆ ನಂದು ಸರ್ಕಾರಿ ಸೇವೆ. ಮೂವತ್ತೈದು ವರ್ಷದ ಹಿಂದೆ ಮೊದಲನೇ ಬ್ಯಾಚ್ ಎಂಬತ್ತೊಂಬತ್ತು ತೊಂಬತ್ತರಿದ್ದಂಥ ಮೊದಲನೇ ಬ್ಯಾಚು ಇವತ್ತಿಗೂ ನನ್ನ ಜೊತೆ ಅವರು ಕಾಂಟ್ಯಾಕ್ಟ್ ಇದ್ದಾರೆ. ನಮ್ಮ ಸರ್ ಅಂತಕ್ಕಂಥ ಫೋನ್ ಮಾಡ್ತಾ ಇರ್ತಾರೆ. ವ್ಯಾಟ್ಸಪ್ನಲ್ಲಿ ತಮ್ಮ ಮಕ್ಕಳು ಆಟ ಆಡಿದ್ದು ಅದೆಲ್ಲ ನನಗೆ ವ್ಯಾಟ್ಸಪ್ನಲ್ಲಿ ಕಳಿಸ್ತಾರೆ. ಅಷ್ಟು ಅನ್ಯೋನ್ಯ ಭಾವ. ಅಂದರೆ ನಾವೊಬ್ಬ ಶಿಕ್ಷಕರಾಗಿ ಮಕ್ಕಳ ಒಂದು ಏಳಿಗೆಗೆ ನಾವು ಪ್ರಾಮಾಣಿಕವಾಗಿ ಪಾಠವನ್ನು ಕಲಿಸಿದಾಗ ಅದು ಅದು ಎಷ್ಟು ರಿಯಾಕ್ಷನ್ ಬರುತ್ತೆ ಅನ್ನೋದನ್ನು ನನ್ನ ಒಂದು ಜೀವನದಲ್ಲಿ ನಾನು ಕಂಡ್ಕೊಂಡಿದ್ದೀನಿ ಮೇಡಮ್.
ಸರ್, ನನಗೆ ಇದನ್ನು ನೋಡಿದಾಗ ನಿಮ್ಗೆ ಯಾರಾದರೂ ನಮ್ಗೆ ಏನಾದರೂ ಅಂದಾಗ ಅದನ್ನು ನಾವು ನೆಗೆಟಿವ್ ತೊಗೊಳೋದಕ್ಕಿಂತ ಪಾಸಿಟಿವ್ ತೊಗೊಂಡಾಗ ನಮ್ಮ ಜೀವನನೇ ಬದಲಿ ಆಗ್ತದೆ ಅಂತ ಹೇಳ್ಬೋದು ಸರ್.
ಹೌದು.
ಯಾಕಂದ್ರೆ ಈಗ ಅವ್ರು ಅವತ್ತು ನಿಮ್ಗೊಂದು ಆ ರೀತಿ ಅಂದದ್ದು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸ್ತು. ಜೊತೆಗೆ ನೀವು ಇಂಥ ಎಲ್ಲ ವಿಚಾರಗಳ ಮೂಲಕ ವೀಕ್ಷಕರೇ, ಇವ್ರದ್ದು ಒಂದು ವಿಶೇಷತೆ ಏನಂದರೆ ಅವರು ಆ ರೀತಿ ಮಾಡಿ ಗ್ರಾಮರ್ ಇಂಗ್ಲೀಷ್ ವ್ಯಾಕರಣವನ್ನು ಕಲಿತು ಸುಮ್ಮನೆ ಬಿಡಲಿಲ್ಲ. ಸಾಕಷ್ಟು ವಿದ್ಯಾರ್ಥಿಗಳು ಕಲಿಸ್ತಾ ಇದ್ರು. ಜೊತೆಗೆ ಏನು ಮಾಡಿದ್ರು ಅಂದರೆ ಆ ವಿದ್ಯಾರ್ಥಿಗಳು ಪ್ರಶ್ನೆಯನ್ನು ಮಾಡಿದ್ರು. ಎಲ್ಲ ಶಿಕ್ಷಕರಿಗಿಂತ ಪ್ರಾಥಮಿಕ ಶಾಲೆ ಕಲಿಸ್ತಕ್ಕಂಥ ಶಿಕ್ಷಕರದ್ದು ದೊಡ್ಡ ಒಂದೇನ ಜವಾಬ್ದಾರಿ. ಯಾಕಂದ್ರೆ ಏನೂ ಗೊತ್ತಿರದೇ ಇರುವಂಥ ಮಗುವಿಗೆ ಜ್ಞಾನವನ್ನು ತುಂಬೋದಷ್ಟು ಸುಲಭವಲ್ಲ, ಅದು ಇಂಗ್ಲೀಷ್ ಜ್ಞಾನವನ್ನು. ಆ ಮಕ್ಕಳು ತಮ್ಮ ಸೆವೆಂತ್ ಮುಗಿಸ್ಕೊಂಡು ಹೋಗೋ ಮುಂದ್ಗಡೆ ನಾವು ಹೈಸ್ಕೂಲ್ಗೆ ಹೋದರೆ ಯಾವ ರೀತಿ ಅಭ್ಯಾಸ ಮಾಡ್ಬೇಕು ಇಂಗ್ಲೀಷ್ನ ಅಂತ ಮತ್ತೆ ಗುರುಗಳನ್ನು ಪ್ರಶ್ನೆ ಮಾಡಿದಾಗ ಸರ್ ಏನು ಮಾಡಿದ್ರು, ಒಂದು ಪುಸ್ತಕವನ್ನು ರೆಡಿ ಮಾಡಿದ್ರು. ಇವತ್ತು ಎಸೆನ್ಷಿಯಲ್ ಇಂಗ್ಲೀಷ್ ಗ್ರಾಮರ್ ಅಂತಕ್ಕಂಥದ್ದು ದೇಸಾಯಿ ಸರ್ ಮಾಡಿರ್ತಕ್ಕಂಥ ಪುಸ್ತಕ. ಈ ಪುಸ್ತಕದ ಡಿಟೇಲನ್ನು ನಾವು ನಿಮ್ಮ ಯೂ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕಿರ್ತೀವಿ, ಬೇಕಾದವ್ರು ನೀವು ಈ ಪುಸ್ತಕವನ್ನು ತೆಗೆದುಕೊಳ್ಬೋದು. ಯಾಕೆ ತೆಗೆದುಕೊಳ್ಬೋದು ಅಂತಂದರೆ ಈ ಪುಸ್ತಕದ ಇದರ ಇದರಿಂದ ಏನಾಗ್ತಾ ಇದೆ ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅನೇಕ ಶಾಲೆಯಲ್ಲಿ ಶಿಕ್ಷಕರು ಇದನ್ನು ತಮ್ಮ ಉಪಯೋಗಕ್ಕಾಗಿ ಬಳಸ್ತಾ ಇದ್ದಾರೆ. ಜೊತೆಗೆ ಅನೇಕ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗಾಗಿ ಈ ಪುಸ್ತಕ ಏನಾಗ್ತಾ ಇದೆ, ಉಪಯುಕ್ತವಾಗ್ತಾ ಇದೆ ಅನ್ನೋದಕ್ಕೋಸ್ಕರ ಈ ಪುಸ್ತಕವನ್ನು ಮಾಡಿದ್ದಾರೆ. ಈ ರೀತಿಯಾಗಿ ಇವರು ಬಂದಿರತಕ್ಕಂಥ ಜರ್ನಿ ಈ ಇಂಗ್ಲಿಷ್ ಮೂಲಕ ಇವರೊಬ್ಬ ಆದರ್ಶ ಶಿಕ್ಷಕರಾಗಿದೆ. ಅಂದರೆ ಶಿಕ್ಷಕ ವೃತ್ತಿಯಲ್ಲಿನೇ ಏನಾದರೂ ಬಂದಾಗ ನಾವು ಅದನ್ನು ಕೀಳರಿಮೆ ಅಂತ ಅನ್ಕೋಬಾರ್ದು, ಸಾಧನೆ ಅನ್ಕೋಬೇಕು. ಒಬ್ಬ ಖಾಸಗಿ ಶಾಲೆ ಶಿಕ್ಷಕರಾಗಿ ತದನಂತರ ಸರ್ಕಾರಿ ಶಾಲೆ ಶಿಕ್ಷಕರಾದರು. ಈಗ ನೋಡ್ರಿ, ಸರ್ ಖಾಸಗಿ ಶಾಲಾ ಶಿಕ್ಷಕರು ಅಂದಾಗ ಅಲ್ಲೇ ಒಂದು ನೋಡುವ ವೃತ್ತಿ ಒಂದೇ ಆದ್ರೂ ರೀತಿ ನೀತಿಗಳು ಬದಲಿ ಆಗ್ತಾವೆ. ಆದರೆ ಸರ್ಕಾರಿ ಶಾಲೆಯಲ್ಲಿ ಅಂದಾಕ್ಷಣ ಶಿಕ್ಷಕರು ಏನೂ ಪಾಠ ಹೇಳಲ್ಲ ಅಂತಕ್ಕಂಥ ಮನೋಭಾವನೂ ಇರುತ್ತೆ. ಆದರೆ ಇದು ಎರಡನ್ನೂ ಕೂಡ ಅವ್ರು ಏನು ಮಾಡಿದ್ದಾರೆ, ಹೊಂದಾಣಿಕೆ ರೀತಿಯಲ್ಲಿ ಮಾಡಿದ್ದಾರೆ. ಹಾಗಾದರೆ ಸರ್, ಇವತ್ತು ನೀವು ನೀವು ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ರಿ, ಅನೇಕ ವಿದ್ಯಾರ್ಥಿಗಳಿಗೆ ದಾರಿ ದೀಪವಾಗಿದೆ. ಇದ್ರ ಜೊತೆಗೆ ನೀವು ನಾವು ವಿಶ್ ವೀಕ್ಷಕರಿಗೆ ತಿಳಿಸ್ಬೇಕಾದದ್ದು ಏನಂತಂದರೆ, ಅವರು ಖಾಸಗಿ ಶಾಲಾ ಶಿಕ್ಷಕರಾದಾಗನೇ ತ ಸುಮಾರು ಎಂಟು ಜನ ವಿದ್ಯಾರ್ಥಿಗಳಿಗೆ ತಮ್ಮ ಮನೆಯಲ್ಲಿ ಇಟ್ಕೊಂಡು ವಸತಿ ಮತ್ತು ಊಟ ಕೊಟ್ಟು ವಿದ್ಯೆಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವಿಲ್ಲಿ ವಿಶೇಷವಾಗಿ ನೋಡ್ಬೋದಾಗಿದೆ. ಯಾಕಂದರೆ ಒಬ್ಬ ಖಾಸಗಿ ಶಾಲಾ ಶಿಕ್ಷಕರಿಗೆ ಇರ್ತಕ್ಕಂಥ ಒಂದು ಸಂಬಳದಲ್ಲಿ ಮನೆ ನಡೆಸೋದೇ ಕಷ್ಟ ಇರುವಾಗ ಆ, ಇತರರ ಮಕ್ಕಳಿಗೆ ಬೆಳಕಾಗ್ಲಿ ಅಂತಕ್ಕಂಥದ್ದು ಅದಕ್ಕೆ ಕಾರಣ ಯಾರು ಅಂತಂದ್ರೆ, ಇವ್ರು ಈ ರೀತಿ ಕಾರಣ ಆಗಲಿಕ್ಕೆ ಅಂತಂದ್ರೆ ಅವರ ತಂದೆ ತಾಯಿಗಳು ಕೂಡ ಕಾರಣ ಅಂತ ಹೇಳ್ಬೋದಾಗಿದೆ. ಅದನ್ನು ಯಾವ ರೀತಿ ಇತ್ತು ಅವ್ರದ್ದು ಯಶೋಗಾಥೆ ಅನ್ನೋದನ್ನ ಅವ್ರ ಮೂಲಕ ನಾವೀಗ ತಿಳಿದುಕೊಳ್ಳೋಣ. ಸರ್, ನೀವು ಯಾವ ರೀತಿ ಆ ಮಕ್ಕಳಿಗೆ ಎಂಟು ಜನ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಬಂದಾಗ ನಿಮ್ಮ ಮನೆಯಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡಿದ್ರು, ಹೆಂಗ ನಿಮ್ಮನ್ನು ಅವರು ನಿಭಾಯಿಸಿದ್ರು ಸರ್?
ಮೊದಲೇ ಹೇಳಿದೆ, ನಮ್ಮ ತಂದೆ ಬಿ ಡಿ ಒ ಆಫೀಸ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ಕ್ವಾರ್ಟರ್ಸ್, ದೊಡ್ಡ ಕ್ವಾರ್ಟರ್ಸ್ ಇತ್ತು. ಈ ಎಲ್ಲ ವಿದ್ಯಾರ್ಥಿಗಳು ನನ್ನ ಹತ್ರ ಸಾಯಂಕಾಲ ಟ್ಯೂಷನಿಗೆ ಬರ್ತಾಯಿದ್ರು, ಮನೆ ಪಾಠಕ್ಕಾಗಿ ಬರ್ತಾಯಿದ್ರು. ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸು, ಹತ್ತನೇ class, P U C first year, second year ಎಲ್ಲ ಮಕ್ಕಳು ಬರ್ತಿದ್ರು ಅವರು. ಅದರಲ್ಲಿ ಕೆಲವು ನಮ್ಮ ತಂದೆ ಆಫೀಸ್ನಲ್ಲಿರ್ತಕ್ಕಂಥ ಅವರು ಪಾ ತನ್ನ ಪಾಲಕರು ವರ್ಗಾವಣೆಯಾಗಿ ಹೋದಾಗ ಆ ಮಕ್ಕಳು, ನಾ ಮೊದಲೇ ಹೇಳಿದೆ, ನನಗೆ ಅಣ್ಣ ಅಂತಲೇ ಕರಿತಿದ್ರು ಅವರು. ನಾ ಅಣ್ಣನ ಬಿಟ್ಟು ಬರಲ್ಲ ಅಂತಂದು ಹಠ ಹಿಡಿದು ಕೂತ್ಕೊಂಡ್ರು. ಅಷ್ಟು ಮೀರಿ ಅವರು ಪಾಲಕರು ಅವ್ರನ್ನ ಒತ್ತಾಯ ಮಾಡಿ ಕರ್ಕೊಂಡೋಗಿ ದೇವದುರ್ಗ ವರ್ಗಾವಣೆ ಆದರು, ರಾಯಚೂರಿಗೆ ವರ್ಗಾವಣೆ ಆದರು, ಸಿನ್ನೂರು ವರ್ಗಾವಣೆ ಆದರು. ಅವ್ರನ್ನ ಹೋಗಿ ಅಲ್ಲಿ ಶಾಲೆಗೆ ಹಚ್ಚಿದಾಗ ಆ ಹುಡುಗರು ಒಂಥರ ಮಾನಸಿಕ ತುಮುಲಕ್ಕೆ ಒಳಗಾಗಿಬಿಟ್ರು. ನಿದ್ದೆಗಣ್ಣಲ್ಲಿ ಅಣ್ಣ ಅಣ್ಣ ಅಂತ ಬೆಚ್ಚಿ ಬೆಚ್ಚಿ ಬೀಳೋದು, ಕನ್ವರ್ಸೋದು, ಊಟ ಬಿಟ್ಟು ಹಠ ಮಾಡಿದ್ರು.
ಕನ್ವರ್ಸ್.
ಕೊನೆಗೆ ಅವ್ರು ನನಗೆ ಬಂದು, ಇಲ್ರಿ ಹಿಂಗೆ ಮಾಡ್ಲಿಕ್ಕತ್ತಾರ ಮಕ್ಕಳು, ಹೆಂಗೆ ಮಾಡಬೇಕು, ಇಲ್ಲ ಅವ್ರು ಕಳಿಸ್ಬಿಡ್ರಿ, ಇಲ್ಲೇ ಮಾನ್ವಿಗೆ ಹಚ್ಚಿರಿ, ನನ್ನ ಮನೆಗೆ ಇರಲಿ ಅಂತಂದು ಒಂದು ಮೂರು ಹುಡುಗರನ್ನ ಆ ರೀತಿ ಇಟ್ಕೊಂಡೆ. ಇನ್ನೊಂದು, ನಾನು ಜಾತಿಯಿಂದ ಬ್ರಾಹ್ಮಣರು ಸಹಿತ ಮಕ್ಕಳಲ್ಲಿ ಎಂದೂ ಆ ಭೇದ ಎಣಿಸ್ಲಿಲ್ಲ. ನಮ್ಮ ತಂದೆ ತಾಯಿ ಆದರೂ ಎಣಿಸ್ಲಿಲ್ಲ. ಯಾಕಂದರೆ ಆ ಇಟ್ಟು ನನ್ನ ಮನೇಲಿ ಇಟ್ಕೊಂಡಂಥ ಮಕ್ಕಳಲ್ಲಿ ಇಬ್ಬರು ಎಸ್ ಸಿ ಸಂಬಂಧಪಟ್ಟಂಥವ್ರು ಇದ್ದರು, ಇನ್ನು ಉಳಿದವರು ಇತರೆ ಜಾತಿಗೆ ಸಂಬಂಧಪಟ್ಟರು ಇದ್ದರು, ಇಬ್ಬರು ಮುಸ್ಲಿಮರು ಇದ್ದರು.
ಹ್ಮ್
ಆಮೇಲೆ ನನಗೆ ನಮ್ಮ ಸೋದರಳಿಯ ಒಬ್ಬನು, ನಮ್ಮ ಸೋದರಳಿಯ ಒಬ್ಬ ಇದ್ದ, ಇನ್ನೊಬ್ಬ ಬ್ರಾಹ್ಮಣ ಹುಡುಗ, ಇಬ್ಬರು ಬ್ರಾಹ್ಮಣರು. ಈ ರೀತಿಯಾಗಿ ಎಂಟು ಜನ ನನ್ನ ಮನೇಲೇ ಇರ್ತಿದ್ರು. ನಮ್ಮದು ಒಂದು ದೊಡ್ಡ ರೂಮೇ ಸಪ್ರೇಟ್ ಇತ್ತದು, ಹಿಂಗಾಗಿ ಅಲ್ಲೇ ಮಲ್ಕೋತಿದ್ರು. ಅಲ್ಲೇ ನಮ್ಮ ತಾಯಿ ನಿಜಕ್ಕೂ ಆ ಎಲ್ಲ ಮಕ್ಕಳನ್ನ ತನ್ನ ಮಕ್ಕಳಂಗೆ ತಿಳ್ಕೊಂಬಿಟ್ಟಿದ್ಲು.
ಹ್ಮ್
ನಾವು ನಾಲ್ಕು ಜನ ಮಕ್ಕಳು, ಆ ಎಂಟು ಒಟ್ಟು ಹನ್ನೆರಡು ಮಕ್ಕಳಿಗೆ ನಮ್ಮ ತಾಯಿ ಇದ್ರು. ಹೀಗಾಗಿ ಅವರು ಅಡುಗೆ ಮಾಡಬೇಕಾದಾಗ ಎಲ್ಲ ಆ ಹುಡುಗರನ್ನ ಇನ್ಕ್ಲೂಡ್ ಮಾಡೇ ಮಾಡ್ತಿದ್ರು, ಯಾವುದಕ್ಕೂ ಬೇಜಾರು ಮಾಡ್ಕೊತಿದ್ದಿಲ್ಲ. ಆ ಈಗೆಲ್ಲ ಗ್ಯಾಸ್ ಬಂದಿದೆ, ಕರೆಂಟ್ ಒಲೆ ಇದೆ. ಆವಾಗ ನಮ್ಮ ತಾಯಿ ಕಟ್ಟಿಗೆ ಒಲೆ ಮೇಲೆ ಅಡುಗೆ ಮಾಡ್ತಿದ್ಲು.
ಹ್ಮ್
ಒಂದಿನನೂ ಇವನೇನು ಹಚ್ಕೊಂಡಿಯಪ್ಪ ನೀನು ಅಂತಂದು ಬೇಜಾರು ಮಾಡ್ಕೊಳ್ಳಿಲ್ಲ. ನಾನೇ ನನ್ನ ನನ್ನ ಬಗ್ಗೆ ನಾನೇ ಜೋಕ್ ಮಾಡ್ತಿದ್ದೆ. ಯಾಕಂದ್ರೆ ನಾನು ಪಾಠ ಮಾಡ್ಬೇಕಾದಾಗ ಟೆಂತ್ಗೆ ಒಂದು ಪಾಠ ಇತ್ತು, ಬೆಡ್ಸಿಸ್ ಇಂಪ್ಸ್ ಅಂತೇಳಿ.
ಹ್ಮ್
ಇಂಪ್ಸ್ ಅಂದ್ರೆ ದೆವ್ವದ ಮರಿಗಳು.
ಹ್ಮ್
ಈಕಿ ಅಂದ್ರೆ ಒಂದು ಹುಡುಗಿ ಆ ರೀತಿ ಪಾಠ ಮಾಡ್ತಿರ್ತಾಳಂತ ಮನ್ಯಾಗ ಅವ್ರು ಜೋಕ್ ಮಾಡ್ತಿರ್ತಿದ್ರಂತೆ ಆಕೆಗೆ, ಈಕಿ ಬೆಡ್ಸಿ ಅವು ಆಕಿ ದೆವ್ವ ಮರಿಗಿವು ಅಂತಂದು.
ಹ್ಮ್
ಹಂಗೆ ನಾನು ಒಂಥರ ಬೆಡ್ಸಿ, ಇವೆಲ್ಲ ನನ್ನ ದೆವ್ವದ ಮರಿ, ನಾನು ದೆವ್ವ ಅವು ದೆವ್ವದ ಮರಿ ಅನ್ನಂಗೆ ನನಗೆ ನಾನೇ ಜೋಕ್ ಮಾಡ್ತಿದ್ದೆ. ಆ ಮಕ್ಕಳು ಪ್ರತಿದಿನ ಮ ಮೂರು ಗಂಟೆಗೆ ಓದ್ಲಿಕ್ಕೆ ಎಬ್ಬಿಸ್ತಿದ್ದೆ ಅವ್ರನ್ನ.
ಹ್ಮ್
ಮೂರು ಗಂಟೆಗೆ ಎದ್ದು ಓದಿಸ್ ಓದಿಸ್ಬೇಕಾದ್ರೆ ಮತ್ತು ಅವ್ರು ಎಲ್ಲಿ ವಾಪಸ್ ಮಕ್ಕತ್ತವ್ರು ಅಂತಂದು ನಾನು ಅವ್ರ ಜೊತೆ ಕೂತ್ಕೊಂಡು ಅವ್ರಿಗೆಲ್ರಿಗೂ ಬೆಳಗ್ಗೆ ನಾನೇ ಚಹಾ ಮಾಡಿಕೊಡ್ತಿದ್ದೆ ಮೂರು ಗಂಟೆಗೆ.
ಹ್ಮ್.
ಅವ್ರು ಮಾರಿ ತಗೊಂಡು ಬಂದಮೇಲೆ, ಯಾಕಂದ್ರೆ ನನಗೆ ಚಹಾ ಕುಡಿಯೋ ಅಭ್ಯಾಸ, ಹೀಗಾಗಿ ಆ ಮಕ್ಕಳು ತುಕುಡ್ಸ್ಬಾರ್ದು ಮಲ್ಕೋಬಾರ್ದು ಅನ್ನೋದಕ್ಕೆ ಪ್ರತಿದಿನ ಅದು ಕ ನಂದು ಕಾರ್ಯ ನಡೀತಿತ್ತು. ಇದಕ್ಕೆ ನಮ್ಮ ತಂದೆ ತಾಯಿದಾಗಲಿ, ನಮ್ಮ ಸಹೋದರಿದಾಗಲಿ, ಸಹೋದರಿ ಯಾರ್ದು ಅದ್ರ ಬಗ್ಗೆ ಏನೂ ತಕರಾರಿಲ್ಲ. ಯಾಕಂದ್ರೆ ಅವರು ಮನೆ ಮಕ್ಕಳಾಗೇನೆ ವರ್ತನೆ ಮಾಡ್ತಿದ್ರು. ಅವರೇ ನೀರು ತುಂಬ್ತಿದ್ರು, ಅವರೇ ಕಸ ಹೊಡಿತಿದ್ರು, ಅವರೇ ಅಂಗಳ ಕಸ ಹೊಡಿತಿದ್ರು, ಎಲ್ಲೆಲ್ಲ ಕೆಲಸ ಮಾಡ್ತಿದ್ರು ಅವರು. ಹೀಗಾಗಿ ಅವರು ನಮ್ಮ ಮನೆಯಲ್ಲೇ ಹುಟ್ಟಿದ್ದಾರೆ ಅನ್ನೋ ಅನ್ನೋ ರೀತಿಯಲ್ಲಿ ಅವ್ರು ವರ್ತನೆ ಮಾಡ್ತಿದ್ರು.
ಸರ್, ಈಗ ನೀವು ಇವತ್ತು ಸಾಕಷ್ಟು ಜನ ಶಿಕ್ಷಕರು ನಮ್ಮ ನಡುವೆ ಇದ್ದಾರೆ ಸರ್, ಶಿಕ್ಷಕರ ವೃತ್ತಿಯೊಳಗೆ. ಅದರ ಒಬ್ಬ ಆದರ್ಶ ಶಿಕ್ಷಕರಾಗಬೇಕು ಅಂತಂದ್ರೆ ನಾವು ಯಾವ್ಯಾವ ಗುಣಗಳನ್ನು ಅಳವಡಿಸ್ಕೋಬೇಕು ಸರ್ ಶಿಕ್ಷಕರಾದವರು?
ಶಿಕ್ಷಕರಾದರೂ ಮೊದಲ ಆ ಶಿಕ್ಷಕರಲ್ಲಿ ಮಾತೃಹೃದಯ ಇರಬೇಕು.
ಹ್ಮ್.
ಯಾಕಂದರೆ ನಮ್ಮ ಕೈಯಲ್ಲಿ ಕಲಿತಕ್ಕಂಥ ಮಕ್ಕಳು ನಮ್ಮವೇ ಸ್ವತಃ ಮಕ್ಕಳು ಅಂತಕ್ಕಂಥ ಭಾವನೆ ಇಟ್ಕೋಬೇಕು. ಆಮೇಲೆ ಒಂದು ನಾನು ಹೇಳೋದೇನೆಂದರೆ, ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ, ನಾನು ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಹೇಳೋದೇನೆಂದರೆ, ಯಾವುದೇ ಪ್ರತಿಫಲಾಕ್ಷೆಯನ್ನು ಬಯಸಬಾರ್ದು.
ಹ್ಮ್.
ಯಾಕಂದ್ರೆ ನಾವು ಪ್ರಾಥಮಿಕ ಹಂತದಲ್ಲಿ ಸಾಕಷ್ಟು ಮಕ್ಕಳಿಗೆ ಜ್ಞಾನವನ್ನು ಪೂರೈಸಿರ್ತೀವಿ, ಅವಕ್ಕೆಲ್ಲ ಸಣ್ಣ ಸಸಿ ಇದ್ದಂಥವನ್ನ ನೀರು ಗೊಬ್ಬರ ಹಾಕಿ ಬೆಳೆಸಿರ್ತೀವಿ. ಅವು ಫಲ ಕೊಡೋದು ಮುಂದೆ ಹೈಸ್ಕೂಲು ಮತ್ತು ಕಾಲೇಜಿನಲ್ಲಿ. ನಾವು ಬೇಜಾರು ಮಾಡಿಕೊಂಡು ನಮಗೆ ಯಾರೂ ಹೌದನ್ನಂಗಿಲ್ಲ, ಅದು ಯಾರೂ ಬೇಡ. ನಮ್ಮ ಆತ್ಮಕ್ಕೆ ನಾವು ವಂಚನೆ ಮಾಡಲಾರ್ದಂಗೆ ನಮ್ಮಲ್ಲಿರ್ತಕ್ಕಂಥ ಮಕ್ಕಳಿಗೆ ನಾವು ಪ್ರಾಮಾಣಿಕವಾಗಿ ಶಿಕ್ಷಣ ಕೊಟ್ಟರೆ, ಒಂದೇನಂದ್ರೆ ಇವ್ರು ಏನು ಕಲಿತಾರೆ, ಇವ್ರಿಗೇನು ಗೊತ್ತಾಗುತ್ತೆ ಅಂತಕ್ಕಂಥ ನೆಗೆಟಿವ್ ಥಾಟ್ಸ್ ಬೇಡ. ನಾವು ಹೇಳೋದನ್ನ ಆ ಮಕ್ಳು ಕಿವಿಯಲ್ಲಿ ಹಾಕ್ಕೊಂಡ್ರೆ ಮುಂದೆ ಎಸ್ ಎಸ್ ಎಲ್ ಸಿಗೆ ಹೋದಾಗ ನಾವು ಹಾಕಿದಂಥ ಜ್ಞಾನ ಅಲ್ಲಿ ಹೊರಗೆ ಬರುತ್ತೆ, ಪೇಪರ್ ಬರೀತಾರೆ. ಅವಾಗ ಆ ಹುಡ್ರಿಗೆ ನೆನಪಾಗೋದು ನಾವು, ನಮ್ಮ ಸರ್ ಹಿಂಗೆ ಕಲಿಸಿದ್ರು, ನಮ್ಮ ಸರ್ ಹಿಂಗೆ ಗ್ರಾಮರ್ ಹೇಳಿದ್ರು, ಇವತ್ತು ಪರೀಕ್ಷೆದಾಗ ಬಂದದ ನಾವು ಅಷ್ಟು ಕರೆಕ್ಟ್ ಉತ್ತರ ಬರ್ದೀನಿ ಅಂತಂದು ಅವ್ರ ಹೈಸ್ಕೂಲ್ ಮಾಸ್ಟ್ರಿಗೆ ಅವ್ರು ಹೋಗಿ ಭೇಟಿ ಆಗಂಗಿಲ್ಲ.
ಹ್ಮ್. ಹ್ಮ್.
ಪರೀಕ್ಷೆ ಮುಗಿದ ತಕ್ಷಣ ನಮ್ಮ ಹತ್ರ ಓಡಿ ಬರ್ತಾರ, ಪೇಪರ್ ತಂದು ತೋರಿಸ್ತಾರ, ಸರ್ ಅವತ್ತು ಡಿಗ್ರಿ ಹೇಳಿದ್ರ ಸರ ಹಿಂಗೆ ಬಂದ್ಬಿಟ್ಟಿತ್ತು ಬರ್ದ್ಬಿಟ್ಟಿನಿ ನೋಡಿ ಸರ, ಆಕ್ಟಿವ್ ಪ್ಯಾಸೇಜ್ ಬಂದಿತ್ತು ಬರ್ದ್ಬಿಟ್ಟಿನಿ ಸರ್ ಅಂದ್ರೆ, ಅಂದರೆ ಅವಾಗ ನಮಗೆ ಫಲ ಸಿಗುತ್ತೆ.
ಹ್ಮ್.
ಹತ್ತನೇ ಕ್ಲಾಸಿಗೆ ಹೋದಾಗ ಅದು ಮಕ್ಕಳಿಂದ ನಮ್ಗೆ ಫಲ ಸಿಗುತ್ತೆ. ಅದಕ್ಕೆ ನಾನು ಹೇಳೋದೇನೆಂದ್ರೆ, ನಾವೇನೇ ಕರ್ತವ್ಯ ನಿರ್ವಹಿಸೋಕಾದಾಗ ನಮ್ಮನ್ನ ಯಾರೋ ಗುರುತಿಸ್ಲಿ, ನಮ್ಮನ್ನ ಯಾರೋ ಸನ್ಮಾನ ಮಾಡಲಿ, ನಮ್ಗೆ ಯಾರೋ ಹೌದನ್ಲಿ ಅಂತಕ್ಕಂಥ ಮನೋಭಾವನೆ ಬೇಡ. ನಮಗೊಂದು ಒಳ್ಳೆಯ ಒಂದು ಉದ್ಯೋಗ ಇದು, ಯಾಕಂದರೆ ಎಲ್ಲರಿಗೂ ಸಿಗೋದಿಲ್ಲ ಇದು ಉದ್ಯೋಗ.
ಎಸ್. ಹ್ಮ್.
ಅಂಥ ಪವಿತ್ರವಾದಂಥ ಒಂದು ಉದ್ಯೋಗ ನಮಗೆ ದೊರಕಿದೆ ಅಂದಾಗ ಆ ಪವಿತ್ರವಾದ ಉದ್ಯೋಗಕ್ಕೆ ನಾವು ನ್ಯಾಯ ಒದಗಿಸ್ಕೋಬೇಕು, ಆ ಶಿಕ್ಷಕ ವೃತ್ತಿಯನ್ನು ನಾವು ಪ್ರೀತಿಸಬೇಕು, ಗೌರವಿಸ್ಬೇಕು ಅಂತಕ್ಕಂಥದ್ದು ನನ್ನ ಒಂದು ಕಳಕಳಿ ಮನವಿ ನನ್ನೆಲ್ಲ ಶಿಕ್ಷಕ ಬಂಧುಗಳಿಗೆ.
ಸರ್, ಇನ್ನೊಂದು ನೀವು ಬಾಲ್ಯ ವಿವಾಹವನ್ನ ತಡಿತಕ್ಕಂಥದ್ದು ಅಂದ್ರೆ ಈ ಹಳ್ಳಿಗಳಲ್ಲಿ ಮಕ್ಕಳು ಶಾಲೆಗೆ ಬಂದಾಗ ನಾವು ನೋಡ್ತೀವಿ ಸರ್, ಮಕ್ಕಳು ಓದಲ್ಲ ಬರೆಯಲ್ಲ ಅನ್ನೋದನ್ನ ಹೇಳ್ತೀವಿ ಮಾತ್ರ. ಆ ಮಗು ಅನೇಕ ತೊಂದರೆಗಳನ್ನ ಇಟ್ಕೊಂಡು ಬಂದಿರ್ತದ, ಅದು ಬೆಳಿತಕ್ಕಂಥ ಸಮಾಜದ ಪರಿಸರ, ಅದಕ್ಕೆ ಒತ್ತಡಗಳು ಇರ್ತಾವೆ. ಅದನ್ನ ಶಿಕ್ಷಕರಾದವ್ರು ಹೆಂಗ್ ಗುರುತಿಸ್ಬೇಕು? ಇಂಥ ಸಮಸ್ಯೆಗಳು ಬಂದಾಗ ಒಬ್ಬ ಶಿಕ್ಷಕನ ಜವಾಬ್ದಾರಿ ಏನು ಅಂತ ನೀವು ಈ ಒಂದು ವೀಕ್ಷಕರಿಗೆ ತಿಳಿಸ್ಬೇಕಂತ ಕೇಳ್ಕೊತೀನಿ ಸರ್.
ನಾನು ಮೊದಲೇ ಹೇಳಿದೆ, ಯಾವಾಗ ಶಿಕ್ಷಕನಲ್ಲಿ ಮಾತೃಹೃದಯ ಇರುತ್ತೆ, ಮಕ್ಕಳ ಬಗ್ಗೆ ಕಳಕಳಿಯನ್ನು ಹೊಂದಿದಾಗ
ಹ್ಮ್.
ನನ್ನ ವಿಶೇಷ ಗುಣ ಏನಂದರೆ, ನಾನು ಪಾಠ ಮಾಡೋ ಸಂದರ್ಭ ಭಯಂಕರ ಸ್ಟ್ರಿಕ್ಟು.
ಹ್ಮ್
ಅಷ್ಟೇ. ನಾನು ನಾನು ಎಂಟನೇ ತರಗತಿ ಪಾಠ ಮಾಡ್ಬೇಕು ಇರ್ಕಡದಲ್ಲಿದ್ದಾಗ ಸುಮಾರು ನೂರ ಹತ್ತು ಮಕ್ಕಳು ಕ್ಲಾಸ್ನಲ್ಲಿ ಇರ್ತಿದ್ರು. ಪಿನ್ ಡ್ರಾಪ್ ಸೈಲೆನ್ಸ್ ಇರ್ತಿತ್ತು. ಯಾರೂ ಕ್ಲಾಸ್ನಾಗ ಟೀಚರ್ಸೇ ಇಲ್ಲನೋ ಅನ್ನೋ ರೀತಿ ಒಳಗೆ ವರ್ತನೆ ಇರ್ತಿತ್ತು. ಅಷ್ಟೇ ಆತ್ಮೀಯತೆಯಿಂದ ಮಕ್ಕಳ ಜೊತೆ ಬೆರಿತಿದ್ದೆ. ಆನಂತರ ಪಾಠ ಮಾಡೋ ಸಂದರ್ಭದೊಳಗೆ ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ಭಯಂಕರ ಸಿಟ್ಟು ಬರ್ತಿತ್ತು, ಶಿಕ್ಷೆ ಕೊಡ್ತಿದ್ದೆ, ಬೈತಿದ್ದೆ.
ಹ್ಮ್
ಆದ್ರೆ ಅವರು ಅದನ್ನು ಪಾಸಿಟಿವ್ ಆಗಿ ತಗೋತಿದ್ರು ಮಕ್ಕಳು. ನಮ್ಮ ಸರ್ ಬೈತಾರೆ, ನಾವು ಪಾಠ ಮಾಡ್ಕೊಂಡು ಹೋಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲೇ ಅವ್ರು ವರ್ಕ್ ಮಾಡ್ಕೊಂಡು ಬರ್ತಿದ್ರು. ಆಮೇಲೆ ಇಂಗ್ಲೀಷ್ ಗ್ರಾಮರ್ ಅದು ಕಬ್ಬಿನ ಕಡಲೆ ಆಗಿರ್ತಿತ್ತು. ಹಳ್ಳಿ ಮಕ್ಕಳಿಗೆಲ್ಲ ಕಷ್ಟ, ಅದು ನಿಮ್ಗೆ ಗೊತ್ತಿದೆ.
ಹ್ಮ್
ಅದನ್ನ ನಾವು ರುಚಿಯಾಗಿ ಆ ಮಕ್ಕಳಿಗೆ ಸೇರಿಸ್ತಿದ್ದೆ. ಯಾಕಂದ್ರೆ ನಾವು ಇಂಗ್ಲೀಷ್ ಗ್ರಾಮರ್ ಕಲ್ಸೋದು ಹೆಂಗಂದ್ರೆ, ನೀರಿಳಿಯದ ಗಂಟೊಳಗೆ ಕಡುಬನ್ನ ತುರುಕಿದಂತೆ.
ಹ್ಮ್
ಆ ಕಡುಬನ್ನ ತುಂಡು ತುಂಡು ಮಾಡಿ ನಮ್ಮ ಮಕ್ಕಳಿಗೆ ನುಂಗಿಸೇ ನುಂಗಿಸ್ತಿದ್ದೆ ನಾನು, ಬಿಡ್ತಿದ್ದಿಲ್ಲ. ಅವಾಗ ಆ ಮಕ್ಕಳಿಗೆ ನನ್ನ ಬಗ್ಗೆ ಹೆಚ್ಚು ಆತ್ಮೀಯತೆ ಬರ್ತಿತ್ತು. ಆಮೇಲೆ ಕ್ಲಾಸ್ನಲ್ಲಿ ಇದ್ದಾಗ ಯಾರು ಪೆನ್ ಇಲ್ಲ, ನೋಟ್ಬುಕ್ ಇಲ್ಲ ಅಂದ್ರೆ ತರಿಸ್ಕೊಡ್ತಿದ್ದೆ. ಆ ಮಕ್ಕಳಿಗೆ ಯಾರಿಗೂ ಕೊರತೆ ಇಲ್ದಂಗೆ ಮಾಡ್ತಿದ್ದೆ. ಆ ರೀತಿ ಆತ್ಮೀಯತೆ ಇದ್ದಾಗ ಗಂಗ್ನಾಳ್, ಇಲ್ಲೇ ಕೊಪ್ಪಳ ತಾಲೂಕಿನ ಗಂಗ್ನಾಳ್ ಅಂತ ಗ್ರಾಮದ ಒಬ್ಬ ಈಶಮ್ಮ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿನಿ, ಎಂಟನೇ ತರಗತಿ ಓದ್ತಕ್ಕಂಥ ಮಗು ಅದು. ಆಕೆಯ ಮನೆಯಲ್ಲಿ ಬಾಲ್ಯ ವಿವಾಹ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಬಾಲ್ಯ ವಿವಾಹ ವಿವಾಹ ಮಾಡ್ಬೇಕಂತ ತೀರ್ಮಾನ ಮಾಡೋದು, ಆ ತಾಯಿ ತನ್ನ ತಮ್ಮನಿಗೆ ಕೊಡಬೇಕು. ಆ ಹುಡುಗಿಗಿಂತ ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷ ದೊಡ್ಡವನು. ಆ ಹುಡುಗಿಗೆ ವಯಸ್ಸಾಗಿಲ್ಲ ಒಂದು, ಆ ಹುಡುಗಿ ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಒಳ್ಳೆ ಟ್ಯಾಲೆಂಟೆಡ್ ಸ್ಟೂಡೆಂಟ್ ಅದು. ಟ್ಯಾಲೆಂಟೆಡ್ ಸ್ಟೂಡೆಂಟ್ಸಿಗೆ ಏನಾದರೂ ಹಿಂಗೆ ತೊಂದರೆ ಆದಾಗ ನಾನು ನನ್ನ ಬಗ್ಗೆ ಪರಿವೇ ಇಲ್ದಂಗೆ ಮುನ್ನುಗ್ತಿದ್ದೆ. ಮುಂದೆ ಏನೋ ಪರಿಣಾಮ ಏನೋ ಆಗಲಿ, ನನಗೇನೋ ತೊಂದರೆ ಆಗಲಿ, ಅದನ್ನು ನಾನು ವಿಚಾರ ಮಾಡ್ತಿದ್ದೆ. ಯಾಕಂದ್ರೆ ನಾನು ಒಂದು ಕೆಲಸ ಮಾಡಬೇಕಾದಾಗ ನಾನು ನೆಗೆಟಿವ್ ಥಾಟ್ ಎಂದೂ ಮಾಡೋದಿಲ್ಲ, ನಾನು ಪಾಸಿಟಿವ್ ಆಗಿ.
ಹ್ಮ್
ಯಾಕಂದ್ರೆ ಕೆಲವೊಮ್ಮೆ ಏನಾಗಿರ್ತಂದ್ರೆ ನಾನು ನೆಗೆಟಿವ್ ಆಗಿ ತೊಗೊಂಡೆ ಅಂದ್ರೆ ಸಕ್ಸಸ್ ಆಗೋದಿಲ್ಲ. ಈಗೂ ಸಹಿತ ಕೆಲವೊಂದು ಸಲ ನಮ್ಮ ಮನೆಯವ್ರಿಗೂ ನಮಗೂ ತಿಕ್ಕಟ್ಟಾಗುತ್ತೆ, ಇಂಥವೇನೋ ತಂದ್ಬಿಡ್ತೀರಿ, ನನಗೆ ಒಂದು ಮಾತು ಹೇಳೋದೇ ಇಲ್ಲ ಅಂತ ಹೇಳಿದ್ರೆ ಕೆಲಸ ಆಗೋದಿಲ್ಲ ನಂದು ಅಂತ.
ಹ್ಮ್
ಹಂಗೆ ಆ ಹುಡುಗಿ ಬಂದು ಅಳ್ತಾ ಅಳ್ತಾ ಇದ್ದಾಗ, ಯಾಕಮ್ಮ ಏನಾಯ್ತು? ಇಲ್ಲ ಸರ್, ನಾನು ಮದುವೆ ಮಾಡ್ಬೇಕಂತ ಮಾಡ್ಯಾರ, ನಾನು ಹೇಳ್ರಿ ನಮ್ಮ ಅಪ್ಪ ಅಮ್ಮ ಬಂದು ಹೇಳ್ರಿ ಅಂತ. ನಾನು ಯಾವುದೋ ಊರು, ತಂದೆ ತಾಯಿ ಪರಿಚಯ ಇಲ್ಲ, ಅವ್ರು ಯಾವುದೋ ಜಾತಿ, ನಂದು ಯಾವುದೋ ಜಾತಿ, ಹೆಂಗೆ ಮಾಡಬೇಕು ಹೆಂಗೆ ಮಾಡ್ಕೊಂತ ಹಾಗೆ ಒಂದು ವಾರ ದಬ್ಬಿದೆ ಅದನ್ನು. ಹಂಗೆ ಇಲ್ಲಮ್ಮ, ಅದು ಕಾನೂನೆಲ್ಲ ಅವಳ ನಾ ಕಂಪ್ಲೇಂಟ್ ಮಾಡ್ತೀನಲ್ಲ, ನೀ ಚಿಂತೆ ಮಾಡಬೇಡ, ನೀ ದಿನ ಸಾಲಿ ಮಾತು ಸಮಾಧಾನ ಮಾಡಿ ಕಳಿಸ್ತಿದ್ದೆ ಹುಡುಗಿ. ಅದು ಶಾ ಮನ್ಯಾಗ ಸೀರಿಯಸ್ ಆಗಿದ್ದು ನನ್ನ ಗಮನಕ್ಕಿಲ್ಲ. ಒಂದಿನ ಶುಕ್ರವಾರ ದಿವಸ ಹುಡುಗಿ ನನ್ನ ಸ್ಟಾಫ್ ರೂಮ್ ಬಿಟ್ಟು ಹೋಗಲೇ ಇಲ್ಲ.
ಹ್ಮ್
ನನ್ನ ತಳ ನಾನೆಲ್ಲಿ ಕುರ್ಚಿ ಅದು ಕುರ್ಚಿ ತಳಗೆ ಕೂತ್ಬಿಡ್ತಿದ್ದೆ ಅಲ್ಲೇ.
ಹ್ಮ್
ಒಟ್ಟು ನಾನು ಹೋಗಲ್ಲ ಸರ್ ಅಂತಂದು. ಯಾಕಮ್ಮ? ಇಲ್ಲ ಸರ್, ನನಗೆ ಇನ್ನು ಒಂದು ವಾರದ ನಾನು ಮದುವೆ ಮಾಡ್ಲಿಕ್ಕೆ ತೀರ್ಮಾನ ಮಾಡ್ಯಾರ. ನೀವು ಇವತ್ತು ಶುಕ್ರವಾರ ಸರ, ನಾಳೆ ಶಾಲೆ ಬಿಟ್ಟ ಮೇಲೆ ನೀವು ನಮ್ಮ ಊರಿಗೆ ಬಂದು ನಮ್ಮ ತಂದೆ ತಾಯಿ ಹತ್ರ ಮಾತಾಡಿ ನನಗೆ ಓದ್ಲಿಕ್ಕೆ ನೀವು ಅನುಕೂಲ ಮಾಡಿಕೊಟ್ರೆ ಇರ್ತೀನಿ ಸರ, ಇಲ್ಲ ಅಂದರೆ ರವಿವಾರ ದಿವಸ ನಾ ವಿಷ ಕುಡಿದು ಸಾಯ್ತೀನಿ ಸರ್ ಅಂತ ಹೇಳ್ತೇವೆ. ಸೋಮವಾರ ದಿವಸ ನಾನು ಮಣ್ಣು ಕೊಡಕ್ಕೆ ಬರ್ರಿ ಸರ ಅಂತ.
ಇರ್ಲಿ ಸರ್, ಇರ್ಲಿ. ಯಾಕಂದ್ರೆ ಶಿಕ್ಷಕರಾದವರು ಬರೇ ವಿದ್ಯಾರ್ಥಿಗಳ ಒಂದು ಅವರ ಸ್ವಭಾವವನ್ನ ನೋಡೋದಲ್ಲ, ಆತ್ಮೀಯತೆ, ಮಾತೃ ಹೃದಯ ಅಂತಕ್ಕಂಥದ್ದು ಇವತ್ತು ಅವರು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಈಗ ವಿದ್ಯಾರ್ಥಿಗಳು ಕೇವಲ ಶಿಕ್ಷಕರನ್ನ ಶಿಕ್ಷಕರ ರೀತಿಯಲ್ಲೇ ನೋಡದೆ ಅವರು ತಮ್ಮ ಮನೆಯವರು ಅಂತಕ್ಕಂಥ ಭಾವನೆ ಮಕ್ಕಳಲ್ಲೂ ಬರಬೇಕು. ಅದ್ರ ಜೊತೆಗೆ ಪಾಲಕರು ಯಾರು ಈ ವಿಡಿಯೋವನ್ನ ನೋಡ್ತಾ ಇದ್ದಾರೆ, ಎಲ್ಲ ಪಾಲಕರು ಒಂದು ಅವರಿಗೆ ಗಮನ ಏನಂತಂದ್ರೆ, ಶಿಕ್ಷಕರಾದವರು ಏನಾದರೂ ಮಕ್ಕಳಿಗೆ ಹೇಳಿದಾಗ ನೀವು ಅವರಿಗೆ ಶಿಕ್ಷಕರಿಗೆ ಗೌರವ ಕೊಟ್ಟು ಮಾತಾಡೋದನ್ನ ಕಲೀರಿ. ಯಾಕಂದ್ರೆ ಆ ಶಿಕ್ಷಕರ ಉದ್ದೇಶ ಏನಿರ್ತದೆ, ನಿಮ್ಮ ಮಕ್ಕಳನ್ನ ಬೆಳೆಸುವುದಾಗಿರ್ತದೆ ಹೊರತು ಬೇರೆ ಉದ್ದೇಶನೂ ಹೊಂದಿರ್ಲಿಕ್ಕಿಲ್ಲ ಅಂತಕ್ಕಂಥದ್ದಕ್ಕೆ ಇವತ್ತು ಸರ್ ಹೇಳ್ತಕ್ಕಂಥದ್ದು. ಅವರು ತುಂಬಾ ಭಾವುಕರಾದ್ರು. ಯಾಕಂದ್ರೆ ಅವರು ಆ ವಿದ್ಯಾರ್ಥಿಯ ಅವತ್ತು ನಡೆದಿರ್ತಕ್ಕಂಥ ಘಟನೆ ನನಗೂ ಕೂಡ ಮೈ ರೋಮಾಂಚನ ಅನ್ಸುತ್ತೆ, ಹೆಂಗಿರ್ಬೋದು ಆ ಹುಡುಗಿಯ ಒಂದು ಪರಿಸ್ಥಿತಿ ಇತ್ತು, ಅದಕ್ಕೆ ಇವ್ರು ಸ್ಪಂದಿಸಿದ್ರು. ಇಷ್ಟೆಲ್ಲ ಆದರ್ಶ ಗುಣಗಳನ್ನ ಹೊಂದಿರತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಈ ವ್ಯಕ್ತಿಯ ಪರಿಚಯವನ್ನ ಟಿ ವಿ ನೈನ್ ಅಂತಕ್ಕಂಥ ಒಂದು ಚಾನಲ್ ಕೂಡ ಈಗಾಗಲೇ ಅವ್ರು ವಿಡಿಯೋ ಮಾಡ್ಕೊಂಡು ಹೋಗಿ ಹೋಗಿದ್ದಾರೆ. ಅದು ಕೂಡ ಶೀಘ್ರದಲ್ಲೇ ಪ್ರಸಾರವಾಗಲಿದೆ.
ಆ ಮಕ್ಕಳೊಂದಿಗೆ ಆ ಮಕ್ಕಳೊಂದಿಗೆನೇ ಮಾಡ್ತಾರೆ.
ಇಂತಹ ಎಲೆ ಮರೆ ಏನ್ ಸರ್, ಆ ಮಕ್ಕ ಆ ಎಲ್ಲ ಮಕ್ಕಳನ್ನು ಕೂಡ ಅವ್ರು ಕರೆಸಿ ಆ ಒಂದು ಇದರಲ್ಲಿ ಏನ್ ಮಾಡಿದ್ದಾರೆ, ವಿಡಿಯೋ ಮಾಡಿದ್ದಾರೆ. ಆ ರೀತಿ ಈ ರೀತಿ ಎಲೆಮರೆ ಕಾಯಿಯಂತೆ ನಮ್ಮ ಜೊತೆ ಸಾಕಷ್ಟು ಜನ ಶಿಕ್ಷಕರು ಆಯ್ತು, ವೃತ್ತಿಯಲ್ಲಿ ಏನಾದ್ರೂ ಸಾಧಿಸ್ಬೇಕಂತಕ್ಕಂಥವ್ರು ಸಾಕಷ್ಟು ಜನರಿದ್ದಾರೆ. ಆದ್ರೆ ಇವ್ರ ವಿಶೇಷತೆ ಏನಂತಂದ್ರೆ, ಗೊತ್ತಿರದ ವಿಷಯವನ್ನ ಕಲಿತು ಸಮಾಜಕ್ಕೆ ಒಳ್ಳೆಯದನ್ನ ಮಾಡೋದ್ರ ಜೊತೆಗೆ ವಿದ್ಯಾರ್ಥಿಗಳಾಗುವಂಥ ತೊಂದರೆಗಳನ್ನ ಗಮನಿಸಿ ಅವರಿಗೆ ಅನುಕೂಲ ಮಾಡ್ತಕ್ಕಂಥದ್ದು. ಸರ್, ಕೊನೆಯದಾಗಿ ನಾನು ನಿಮ್ಮ ಹತ್ರ ಒಂದು ಕೇಳಬೇಕು.
ಅಲ್ಲ, ಈ ಇನ್ನೂ ಸ್ವಲ್ಪ ಹೇಳ್ತೀನಿ.
ಹೇಳ್ರಿ ಸರ್, ಹೇಳ್ರಿ.
ಹಾಂ ಹ್ಞೂ.
ಜೊತೆಗೆ ಇವತ್ತಿನ ಪಾಲಕರಿಗೆ ಅಂದ್ರ ಮಕ್ಕಳು ಕಲಿಯಲ್ಲ ಅಂದಾಗ ಮಕ್ಕಳಿಗೆ ಒತ್ತಡ ಹಾಕೋದಾಯ್ತು, ಅದನ್ನ ಕಡಿಮೆ ಮಾಡ್ಬೇಕಂದ್ರೆ ಅವ್ರು ಯಾವ ರೀತಿ ಮಾರ್ಗಗಳನ್ನ ಹುಡುಕ್ಬೇಕು ಸರ್?
ಪಾಲಕರು ಮೊಟ್ಟ ಮೊದಲು ಗ್ರಾಮೀಣ ಪ್ರದೇಶದಕ್ಕಂಥ ಪಾಲಕರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಕ್ಕಳು ಕಲಿತಿರ್ತಾರೆ, ಇವರು ಮಕ್ಕಳನ್ನ ಶಾಲೆ ಬಿಡಿಸಿ ಹೊಲದ ಕೆಲಸಕ್ಕೆ ಇನ್ನೊಂದು ಕೆಲಸಕ್ಕೆ ಕಳಿಸ್ತಾರೆ. ಆ ರೀತಿ ಮಾಡಬಾರ್ದು. ನಿಮ್ದು ಏನೇ ಕಷ್ಟ ಇರಲಿ, ನಿಮ್ಮ ನಿಮ್ಮ ತೊಂದರೆ, ವೈಯಕ್ತಿಕ ತೊಂದರೆಗಳೇನೇ ಇರಲಿ, ನೀವು ಅನುಭವಿಸಿ, ಮಕ್ಕಳ ಮೇಲೆ ಹಾಕಬೇಡಿ. ಆನಂತರ ಮಕ್ಕಳೆದುರಿಗೆ ಯಾವುದೇ ಗ್ರಾಮದ ಶಿಕ್ಷಕರಿರ್ಬೋದು, ಶಿಕ್ಷಕರ ಬಗ್ಗೆ ಅಸಡ್ಡೆಯಿಂದ ಒಂಥರ ಅಶಿಸ್ತಿನಿಂದ ಮಾತಾಡಬೇಡಿ, ಅವಮಾನ ರೀತಿಯಲ್ಲಿ ಮಾತಾಡಬೇಡಿ. ಯಾಕಂದರೆ ಯಾವ ಶಿಕ್ಷಕ ಆ ಗ್ರಾಮದಲ್ಲಿ ಆ ತ ಪಾಲಕರಿಂದ ತೊಂದರೆಗೆ ಒಳಪಟ್ಟ ಅಂದರೆ, ಆತ ಮಾನಸಿಕವಾಗಿ ಕುಗ್ಗಿದ ಅಂದ್ರೆ ನಿಮ್ಮ ಮಕ್ಕಳಿಗೆ ಎಂದೂ ಒಳ್ಳೆಯದಾಗೋದಿಲ್ಲ.
ಹ್ಮ್
ಮ ಶಿಕ್ಷಕರಿಗೆ ಗೌರವ ಕೊಟ್ಟಾಗ ಮಾತ್ರ ನಿಮ್ಮ ಮಕ್ಕಳು ಒಂದು ಒಳ್ಳೆಯ ಹಂತಕ್ಕೆ ಹೋಗಲಿಕ್ಕೆ ಸಾಧ್ಯತೆ ಅಂತಂತ ನಾ ಪಾಲಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹೇಳಿ.
ಈಗ ಈಶಮ್ಮನ ಬಗ್ಗೆ ಹೇಳ್ತಾ ಇದ್ದೆ ನಾನು. ಆ ಶನಿವಾರ ದಿವಸ ಶಾಲೆ ಮುಗಿಸ್ಕೊಂಡು ನಾನು ಹೋದೆ. ಹೋದಾಗ ಅಲ್ಲಿ ಭಾಳ ಕ್ಲಿಷ್ಟಕರವಾದಂಥ ಪರಿಸ್ಥಿತಿ ಇತ್ತು.
ನಾನು ಆ ಶಾಲೆ ಮಾಸ್ಟ್ರಿಗೆ ಹೇಳಿದೆ, ಇರ್ರಿ ನಾ ಬರುತ್ತೆ ನಾ ಬರ್ಲಿಕ್ಕತ್ತೀನಿ ಅಂತ ಹೇಳಿದಾಗ ಮಾಸ್ಟ್ರು ಇದ್ದರು. ಶನಿವಾರ ಉಪಾಧ್ಯಾಯ ಶಾಲೆ ಇರೋದ್ರಿಂದ ಇದ್ದರು ಅವರು. ಪಾಲಕರೆಲ್ಲ ಇಡೀ ಊರು ಗ್ರಾಮದ್ದೆಲ್ಲ ಜನರು ಸೇರಿಸ್ಬಿಟ್ಟಿದ್ರು. ಸೇರಿಸಿದಾಗ ಅವರು ಪಾಲ್ ಅಲ್ಲಿ ಬಂದಂಥ ಜನರೆಲ್ಲರೂ ಆ ಪಾಲಕರ ಪರವಾಗಿ ಮಾತಾಡಿದರು. ಅಲ್ಲಿ ನಾನೊಬ್ಬ ಏಕಾಂಗಿ ಆಗಿಬಿಟ್ಟೆ. ಆದರೂ ಎದೆಗುಂದಲಿಲ್ಲ ನಾನು. ನಾನು ಆ ಮಗುಗೆ ಒಂದು ಏನಾದರೂ ನಾನು ಒಂದು ಹಾದಿ ತೋರಿಸಲೇಬೇಕು, ಒಂದು ಒಳ್ಳೆಯ ಶಿಕ್ಷಣ ಕೊಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ನಾನು ಅದನ್ನು ತೀರ್ಮಾನ ಮಾಡಿದೆ.
ಮಾಡಬೇಕು.
ಅವಾಗ ಅವರು ಒಬ್ಬ ಹಿರಿಯ ಬಂದ, ಸರ್ ನೀವು ಮಾಸ್ಟ್ರಿಗೆ ಸುಮ್ಮನೆ ಪಾಠ ಮಾಡೋದು ಮಾಡಿರಿ, ಇಂಥವೆಲ್ಲ ಯಾಕೆ ಮಾಡ್ತೀರಿ ಅಂದ.
ಹ್ಮ್
ಪಾಠ ಮಾಡೇ ಬಂದೀನಿ ನಾನು ಇಲ್ಲಿಗ, ನೀವು ಈ ಊರಾಗ ಹಿರಿಯರ ನೀವು ಅಂತ ಕೇಳಿ ಅವ್ರ ಪ್ರಶ್ನೆ ಕೇಳಿದೆ.
ಹ್ಮ್
ನೀವು ಮಕ್ಕಳು ಎಷ್ಟು ಮಂದಿ ಇದ್ದಾರೆ ಅಂದೆ. ಮೂರು ಮಂದಿ ಇದ್ದಾರೆ ಸರ್. ಮೂರು ಮಂದಿ ಏನು ಮಾಡ್ತಾರೆ? ಇಬ್ಬರು ಮದುವೆ ಮಾಡಿಕೊಟ್ಟಿನಿ ಸರ್, ಇನ್ನೊಂದು ಸಣ್ಣ ಹುಡುಗಿ ಇದೆ ರೀ. ಆ ಹುಡುಗಿ ಎಷ್ಟನೇ ಕ್ಲಾಸು? ಏಳನೇ ಕ್ಲಾಸ್ ರೀ ಅಂದ. ಹೌದಾ, ಸರಿ, ಹಾಗಾದರೆ ನೆಕ್ಸ್ಟ್ ಬರ್ತೀನಿ ನಾನು, ಇದೆಲ್ಲ ಏನು ಬೈಟಕ್ ಬೇಡ, ಏನೂ ಬೇಡ, ಆ ಈಶಮ್ಮನ ಮದುವೆ ಫಿಕ್ಸ್ ಮಾಡೋಣ, ಆ ವರ್ಕ್ ವರ್ಕೇ ಕೊಡೋಣ, ಅಕ್ಕಿ ಜೊತೆಗೆ ನಿಮ್ಮ ಮಗಳದು ಮದುವೆ ಮಾಡಬೇಕು, ಅದ್ರ ಖರ್ಚೆಲ್ಲ ನಾನೇ ಕೊಡ್ತೀನಿ ಅಂತ ಹೇಳಿದ ಆತಗ.
ಹ್ಮ್ ಹ್ಮ್
ಏನು ಸರ್, ನಮ್ಮ ಹುಡುಗಿ ಸಣ್ಣ ಹುಡುಗಿ ಆಕಿನ ಮದುವೆ ಮಾಡ್ತಾರನ್ರಿ? ಈಶಮ್ಮ ಏನು ಅಂದೆ.
ಹ್ಮ್
ಆಕಿಗೆ ಇಪ್ಪತ್ತು ವರ್ಷ ಆಗ್ಯದ, ಮೂವತ್ತು ವರ್ಷ ಆಗ್ಯದ, ನಿನ್ನ ಮಗಳಿಗಿಂತ ಒಂದೇ ವರ್ಷ ದೊಡ್ಡಾಕಿ ಆಕಿ. ಆಕಿ ಆಕಿ ಪ ತಂದೆ ಪ ತಾಯಿ ಪರವಾಗಿ ಮಾತಾಡ್ಲಿಕ್ಕೆ ಬಂದಿರಲ್ಲ ನೀವು, ತಿಳುವಳಿಕೆ ಇದನ್ರಿ ನಿಮಗೆ ಅಂತ ಹೇಳಿದಾಗ ಎಲ್ಲ ಜನರು ಚಪ್ಪಾಳೆ ಹೊಡೆದ್ಬಿಟ್ರು.
ಹ್ಮ್
ಚಪ್ಪಾಳೆ ಹೊಡೆದು, ಈ ಇಂಥ ಸರ್ ನಮ್ಮ ಜೀವನದಾಗ ಎಲ್ಲೂ ಕಂಡಿಲ್ಲ ನಾವು. ಅಲ್ಲಿ ಏನು ಮಾಡ್ತೀವಿ ಅಂದರೆ, ಆವಾಗ ಅವು ಪಾಲಕರಿಗೆ ಅವರು ತಿರುಗಿ ಬಿದ್ದರು. ತಿರುಗಿ ಬಿದ್ದು, ನೀವು ಈ ರೀತಿ ಮಕ್ಕಳನ್ನ ಜೀವನ ಹಾಳು ಮಾಡ್ಲಿಕ್ಕೆ ಹೊಂಟಿರಿ, ಒಬ್ಬ ಸರ್ ಆದವ್ರು ಅಷ್ಟು ದೂರದಿಂದ ಬಂದು ನಿಮ್ಮ ಮಕ್ಕಳ ಬಗ್ಗೆ ಬಂದಾರ. ಅವಾಗ ನೋಡ್ರಿ, ಇದ್ರಾಗ ಯಾವುದೂ ತಕರಾರು ಬೇಡ. ಆ ಹುಡುಗಿ ಎಂಟನೇ ಕ್ಲಾಸ್ ಈಶಮ್ಮ, ಆಕೆ ಏನು ಹೇಳ್ತಾಳೆ, ಅವ್ರ ಅಪ್ಪ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ಹೋಗ್ತಾಳಂದ್ರೆ ಸರಿ, ಇಲ್ಲ ನಮ್ಮ ಸರ್ ಹೇಳ್ದಂಗೆ ನಾ ಮಾಡ್ತೀನಿ ಅಂತಂದ್ರೆ ಯಾವುದಕ್ಕೂ ಆಕೆ ಮೇಲೆ ತೀರ್ಮಾನ ಬಿಡಮ್ರಿ ಅಂದ್ರು. ಅಷ್ಟೇ ಮಾಡ್ರಿ ನಾನು. ಆ ಹುಡುಗಿ ಇಷ್ಟೆಲ್ಲ ನನ್ನ ಶಾಲೆಯಲ್ಲಿ ಬಂದು ಹತ್ತು ಖರೀದಿ ಮಾಡಿದ್ದಕ್ಕೆ ನಾನು ಆಕೆಗೆ ಒಂದು ಹಾದಿ ಹಚ್ಬೇಕಂತ ಬಂದೀನಿ. ಆ ಹುಡುಗಿ ಇಷ್ಟ ಇಲ್ಲ ಅಂದ್ರೆ ನಂದು ಅಭ್ಯಂತರ ಇಲ್ಲ, ಪಾಲಕರಿಗೆ ಒತ್ತಾಯ ಮಾಡಿ ನಾನು ಅವ್ರಿಗೆ ತೊಂದರೆ ಮಾಡೋಕ್ಕೂ ಇಷ್ಟ ಇಲ್ಲ. ಆದರೆ ಜೀವನ ಮಗುಂದು ಹಾಳಾಗತ್ತೆ ಅಂತಕ್ಕಂಥ ನೋವು ನನಗದ ಅಂತ ಹೇಳಿದೆ. ಅವಾಗ ಕೇಳಿದ್ರು ಅವರು ಎಲ್ಲ ಪಿನ್ ಡ್ರಾಪ್ ಸೈಲೆನ್ಸ್, ಸುಮಾರು ಒಂದು ಅರವತ್ತೆಪ್ಪತ್ತು ಜನ ಸೇರಿದ್ರು. ಪಿನ್ ಡ್ರಾಪ್ ಸೈಲೆನ್ಸ್ ಆದರು. ಆ ಹುಡುಗಿನ ಕೇಳಿದ್ರೆ ಯಜಮಾನ್ ಮನುಷ್ಯ, ಏನಮ್ಮ ಈಶಮ್ಮ ಹೆಂಗೆ ಲಗ್ನ ಮಾಡ್ಕೊಂಡು ಹೋಗ್ತೀವೋ ಸರ್ ಜೊತೆ ಓದ್ತೀವೋ? ನಾನು ಇಲ್ಲರಿ, ನಾ ಓದ್ತೀನಿ, ಸರ್ ಎಲ್ಲಿ ಹಚ್ತೀನಿ ಅಂತಾರೆ ಅಲ್ಲಿ ಹಚ್ತೀನಿ, ನಾನು ಹೋಗ್ತೀನಿ, ನಾನು ಕಲಿತೀನಿ ಅಂತ. ಅವಾಗ ಅವ್ರ ಅಜ್ಜ ಅಜ್ಜಿ ಬಂದಿದ್ರು. ಅವ್ರ ಅಜ್ಜ ಅಜ್ಜಿ ಭಾಳ ಅವರು ಕಣ್ಣೀರು ಹಾಕಿಬಿಟ್ರು. ಆ ಯಜಮಾನ ಅಜ್ಜ ಬಂದು ನನ್ನ ಕಾಲು ಹಿಡ್ಕೊಂಡ, ನೀವು ದೇವ್ರು ಬಂದಂಗೆ ಬಂದಿರಿ ನಮ್ಮ ಊರಿಗೆ ಅಂತೇಳಿ. ಬ್ಯಾಡ್ರಿ ಯಜಮಾನ್ರ, ನೀವು ಹಿರಿಯರು ಹಂಗೆಲ್ಲ ಮಾಡಬಾರ್ದು, ನನ್ನ ಶಿಷ್ಯಳಾಕಿ ನನ್ನ ಮಗಳ ಸಮಾನ, ಆಕಿಗೆ ಒಂದು ಹಾದಿ ಶಿಕ್ಷಣ ತಪ್ಪಬಾರ್ದು, ಒಂದು ಚಲೋ ಹಾದಿ ಸಿಗಲಿ ಅನ್ನೋದಕ್ಕೆ ಬಂದೀನಿ ನಾನು, ಅದಕ್ಕೆ ಹಂಗೆಲ್ಲ ಮಾಡಬೇಡ್ರಿ. ಅವಾಗ ಹೇಳಿದ್ರು ಅವರು. ನಾನು ಅಲ್ಲೇ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಫೋನ್ ಮಾಡಿದೆ. ಹರೀಶ್ ಜೋಗಿ ಅಂತಕ್ಕಂಥವ್ರ ಕಡೆಯಿಂದ ನಾನು ಮಾತಾಡಿದಾಗ ಅವರು, ಟೀಚರಾಗಿ ಇಷ್ಟು ನೀವು ಜವಾಬ್ದಾರಿ ತೊಗೊಂಡಿದ್ದೀರಾ, ನನಗೆ ಭಾಳ ಸಂತೋಷ ಅನಿಸುತ್ತೆ, ನೀವು ಮಗುಗೆ ಇಲ್ಲ ಸರ್, ಹಿಂಗಾಗಿ ಎಲ್ಲ ರೆಸಿಡೆನ್ಷಿಯಲ್ ಸ್ಕೂಲ್ಗೆ ವ್ಯವಸ್ಥೆ ಮಾಡಿರಿ, ನಾ ಈಶಮ್ಮನ ಕರ್ಕೊಂಬಂದು ಅಡ್ಮಿಷನ್ ಮಾಡಿಸ್ತೇನೆ ಅಂದೆ. ಅವ್ರು ಎಲ್ಲ ಜಿಲ್ಲಾ ರೆಸಿಡೆನ್ಷಿಯಲ್ ಸ್ಕೂಲ್ಗೆ ಫೋನ್ ಮಾಡಿ ಮುಂದೆ ಹದಿನೈದು ನಿಮಿಷಕ್ಕೆ ನನಗೆ ಹೊಳ್ ಫಸ್ಟ್ ಫೋನ್ ಮಾಡಿದ್ರು. ನೀವು ಆ ಮಗುನಿಗೆ ಕರ್ಕೊಂಬಂದ್ಬಿಡ್ತೀರಾ, ನಾನು ಕಾರ್ ಕಟ್ ಕಳಿಸ್ಬಿಡ್ಲಾ ಏನು ಅಂತಂದ್ರೆ, ಬೇಡ ಸರ್, ಅಜ್ಜ ಅಜ್ಜಿ ಇದ್ದಾರೆ, ಸೋಮವಾರ ದಿವಸ ನನ್ನ ಶಾಲೆ ಟಿ ಸಿ ಕೊಡ್ಬೇಕಲ್ಲ, ನಾನೇ ಅಲ್ಲಿ ಹೆಡ್ ಮಾಸ್ಟರ್ ಇದ್ದೀನಿ, ನಾ ಟಿ ಸಿ ತೊಗೊಂಡು ಆಕಿನ ನನ್ನ ಗಾಡಿ ಮೇಲೆ ಕರ್ಕೊಂಡು ನಾನು ಬಂದು ಹಚ್ತೇನೆ ಅಂದೆ. ಹಂಗಾರೆ ಬಸಾಪಟ್ಟಣಕ್ಕೆ ಹಚ್ಚಿಬಿಡಿ ಸರ್, ನಾನು ಅಲ್ಲಿ ಬರ್ತೀನಿ ಅಂದ್ರೆ ಅವ್ರು. ಬಸಾಪಟ್ಟಣ ಬಾಲಿಕೆಯರ ವಸತಿ ಶಾಲೆಗೆ ಆಕಿನ ದಾಖಲು ಮಾಡಿದ್ವಿ. ಎಂಟನೇ ಕ್ಲಾಸು, ಎಂಟು ಒಂಬತ್ತು ಅಲ್ಲಿ ಬಸಾಪಟ್ಟಣದಲ್ಲಿ ಓದ್ಲು. ಹತ್ತನೇ ಕ್ಲಾಸ್ ಮತ್ತೆ ನಾನು ಕೊಪ್ಪಳಕ್ಕೆ ಅವ್ರಿಗೆ ಸರ್ ಹೇಳಿ ಟ್ರಾನ್ಸ್ಫರ್ ಮಾಡಿಸ್ಕೊಂಡೆ. ಇಲ್ಲಿ ರಾಣಿ ಚೆನ್ನಮ್ಮ ಸ್ಕೂಲ್ನಲ್ಲಿ ಹತ್ತನೇ ಕ್ಲಾಸು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆದ್ಲು. ಆಮೇಲೆ ಪಿ ಯು ಸಿ ಕಾಮರ್ಸ್ ಮಾಡಿದ್ಲು, ಅದು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದ್ಲು. ಮುಂದೆ ಬಿ ಕಾಮ್ ಮಾಡಿದ್ಲು, ಅದು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದ್ಲು. ಆವಾಗ ಈಗ ಆ ಹುಡುಗಿ ನನಗೆ ನನಗೆ ಅಪ್ಪಾಜಿ ಅಂತ ಕರೀತಾಳೆ. ಅವಾಗ ನಂದು ಬಿ ಕಾಮ್ ಮುಗೀತು ಅಪ್ಪಾಜಿ, ಮತ್ತು ಮುಂದೆ ಹೆಂಗ ನೀನು ಓದ್ತೀನಂದ್ರೆ ಓದಮ್ಮ, ಇಲ್ಲ ಮದುವೆ ಮಾಡ್ಕೋತೀನಿ ನಾನು ನಿಮ್ಮ ಅಪ್ಪ ಅಮ್ಮಗೆ ಹೇಳಿ ನಾ ಮದುವೆ ಮಾಡಿಸ್ತೀನಿ ಅಂದೆ. ಇಲ್ಲ ಅಪ್ಪಾಜಿ, ನಾನು ಎಮ್ ಕಾಮ್ ಮಾಡ್ಬೇಕಂತ ಮಾಡೀನಿ ಅಂದ. ಆಯ್ತಮ್ಮ ಅಂದೆ. ಎಷ್ಟು ಅದಕ್ಕೆ ಫೀಸ್ ಎಷ್ಟು ಏನು ಹೇಳು. ಈಗ ಬೇಡ ಅಪ್ಪಾಜಿ, ನಾನು ಆಮೇಲೆ ಹೇಳ್ತೀನಿ ಅಂದ್ಲು. ಬಳ್ಳಾರಿಗೆ ಹೋಗಿ ಫೋನ್ ಮಾಡಿದ್ಲು, ಅಪ್ಪಾಜಿ ನನಗೆ ಐದು ಸಾವಿರ ರೂಪಾಯಿ ಕಡಿಮೆ ಬಿದ್ದಾವ. ಇಮಿಡಿಯೇಟ್ ಹಾಕಿ ಫೋನ್ ಪೇದಾಗ ನಾ ಐದು ಸಾವಿರ ರೂಪಾಯಿ ಹಾಕಿದೆ. ಅಡ್ಮಿಷನ್ ಆಯ್ತು ಎಮ್ ಕಾಮ್. ಇನ್ನು ಎರಡು ತಿಂಗಳದಾಗ ಫಸ್ಟ್ ಸೆಮ್ಮನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾಳೆ. ಇನ್ನು ಎರಡು ಮೂರು ತಿಂಗಳಲ್ಲಿ ಆಕೆ ಎಮ್ ಕಾಮ್ ಮುಗಿಸ್ಕೊಂಡು ಹೊರಗೆ ಬರ್ತಾಳೆ.
ಹಾಂ
ಅದು ಒಂದು ಅತ್ಯುತ್ತಮವಾದಂಥ ಸಾಧನೆ ಅಂತ ನನಗನ್ಸುತ್ತೆ.
ಹಾಂ ಸರ್, ಆಗಲಿ ಸರ್. ಈಶಮ್ಗ ಜೀವನದೊಳಗೆ ಇನ್ನೆಷ್ಟು ಉನ್ನತ ಹುದ್ದೆಗಳು ಸಿಗಲಿ, ಒಳ್ಳೆ ಜೀವನಕ್ಕೆ ಇದಾಗಲಿ ಅಂತ ಹೇಳ್ಬೋದಾಗಿದೆ. ಸರ್, ನೀವು ಇಷ್ಟೆಲ್ಲ ಸಾಧನೆ ಮತ್ತು ಇವೆಲ್ಲ ಕತೆಗಳನ್ನು ನೋಡಿದಾಗ ನಿಮ್ಮ ಕುಟುಂಬ ನಿಮ್ಗೆ ಯಾವ ರೀತಿ ಸಹಕಾರವನ್ನು ಕೊಡುತ್ತೆ ಸರ್? ಯಾಕಂದ್ರೆ ವೃತ್ತಿಯಲ್ಲಿ ನೀವಿಬ್ಬರು ಶಿಕ್ಷಕರು. ಹಾಂ, ಇದಕ್ಕೆ ನಿಮ್ಮ ಒಂದು ಕುಟುಂಬದ ಸಹಕಾರ ಯಾವ ರೀತಿ ಇದೆ?
ಹೆಂಗೆ ನಮ್ಮ ಮನೆಯಲ್ಲಿ ಮೊದಲು ನಮ್ಮ ತಂದೆ ತಾಯಿ ಯಾವುದು ವಿರೋಧ ಮಾಡ್ತಿದ್ದಿಲ್ಲ, ಅದೇ ರೀತಿ ನನ್ನ ಪತ್ನಿನೂ ಹಾಗೇನು ಇದು ಮಾಡಿಲ್ಲ. ಆಮೇಲೆ ಈಶಮ್ಮನ ಪ್ರಕರಣ ಆಕಿಗೂ ಗೊತ್ತಾಯ್ತು. ಯಾಕಂದ್ರೆ ಆಕೆ ಸೈನ್ಸ್ ಹೇಳ್ತಿದ್ಲು, ನಾನು ಇಂಗ್ಲೀಷ್ ಹೇಳ್ತಿದ್ದೆ.
Yes sir.
ಆಕಿನೂ Teacher ಮುಂದೆ ಅಳ್ತಿದ್ಲು. ಹಾಗಾದಾಗ ನಾನು ಹಿಂಗೆ ಹೋಗ್ತೀನಿ ಅಂದಾಗ ಸಹಿತ ನಮ್ಮ ಮಿಸ್ಸಸ್ ಹೇಳಿದ್ರು ನನಗೆ, ಅಲ್ಲೇನಾದರೂ ತೊಂದರೆ ಆಗಿ ಆಕಿನ ಕಳ್ಸೋದೇ ಇಲ್ಲ ಅಂತಂದರೆ ನೀವು ಇದು ಮಾಡಿ ಆಕಿನ ನಮ್ಮ ಮನೆಗೆ ಕರ್ಕೊಂಬಂದ್ಬಿಟ್ರೆ ನಮ್ಮ ಹಿರಿಯ ಮಗಳಂಗೆ ಆಕಿನ ಜೋಪಾನ ಮಾಡೋಣ ಅಂತ.
ಉತ್ತಮ ಗುರು ತನ್ನ ಶಿಷ್ಯರಿಂದಲೇ ಕಂಡುಹಿಡಿಯಲ್ಪಡುತ್ತಾನೆ. ಯಾವ ಶಿಷ್ಯ ಗುರುವಿಗಿಂತ ಮುಂದೆ ಹೋಗುತ್ತಾನೋ ಅವನೇ ಉತ್ತಮ ಗುರು ಅಂತಕ್ಕಂಥ ಮಾತಿನಂತೆ ಇವತ್ತಿನ ನಮ್ಮ sudhanva kannada channelನಲ್ಲಿ ಅನೇಕ ವಿಷಯಗಳನ್ನು ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ ಎಲ್ಲರಿಗೂ ತಿಳಿಸಿಕೊಟ್ಟಿರ್ತಕ್ಕಂಥ ಸುಧೀಂದ್ರ ಸರ್ ಅವರಿಗೆ sudhanva kannada channel ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸೋಣ. ಧನ್ಯವಾದಗಳು ಸರ್.
ಬಾಲಕಾರ್ಮಿಕರದಂತ ಭಾಳ ದೂರ ಬಾಲಕಾರ್ಮಿಕ.